ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು jyothishya ವಿಚಾರದಲ್ಲಿ ಮಾನ್ಯ ಶ್ರೀ ಕುಮಾರಸ್ವಾಮಿಯವರ ಜಾತಕ ವಿಶ್ಲೇಷಣೆಗೆ ತಗೊಂಬಂದಿದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಪ್ರಸಕ್ತ ಸಾಲಿನ ಈಗ ಕೇಂದ್ರ ಮಂತ್ರಿಗಳಾಗಿರ್ತಕ್ಕಂಥ HD ಕುಮಾರಸ್ವಾಮಿಯವರ ಜಾತಕ ವಿಶ್ಲೇಷಣೆಗೆ ತೊಗೊಂಬಂದಿದ್ದೀನಿ. ಸೊ ಹಾಗಾಗಿ ಇದೊಂದು ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಮಾಡಬೇಕು ಅಂತ. ಹಾಗಾಗಿ ಡೇಟ್ ಆಫ್ ಬರ್ತು ನನಗೆ ಎಕ್ಸಾಕ್ಟ್ ಅವ್ರದ್ದು ಡೇಟ್ ಆಫ್ ಬರ್ತು ಎಲ್ಲ ಒಂದು ಕೆಲವೊಂದು ಮೂಲಗಳಿಂದ ತಗೊಂಡೆ. ಹಾಗಾಗಿ ಅವರು ಹುಟ್ಟಿರ್ತಕ್ಕಂಥದ್ದು ಡೇಟ್ ಆಫ್ ಬರ್ತ್ ಪ್ರಕಾರ ನೋಡೋದಾದರೆ 16/12/1959ರಲ್ಲಿ ಹುಟ್ಟಿರ್ತಕ್ಕಂಥದ್ದು. 6:08 ಸಂಜೆ PM ಹುಟ್ಟಿರ್ತಕ್ಕಂಥದ್ದು. 6:08 PM ಸಂಜೆ ಹುಟ್ಟಿರ್ತಕ್ಕಂಥದ್ದು. ಆರಿದ್ರ ನಕ್ಷತ್ರ ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಆರಿದ್ರ ನಕ್ಷತ್ರ ರಾಹುವಿನ ನಕ್ಷತ್ರ ಇದು. ಆರಿದ್ರ ನಕ್ಷತ್ರಕ್ಕೆ ಅಧಿಪತಿ ಬಂದು ರಾಹು. ನಾನು ಸುಮಾರಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಾವು ಯಾವ ನಕ್ಷತ್ರದಲ್ಲಿ ಒಬ್ಬ ವ್ಯಕ್ತಿ ಜನ್ಮ ಆಗ್ತದೋ ಆ ನಕ್ಷತ್ರ ಅಧಿಪತಿ ಏನಾದ್ರೂ ಕೇಂದ್ರ ಸ್ಥಾನಗಳು ಹಾಗೂ ತ್ರಿಕೋಣ ಸ್ಥಾನಗಳಲ್ಲಿ ಬಂದಾಗ ಅಥವಾ ನಕ್ಷತ್ರ ಅಧಿಪತಿ ಉಚ್ಚನಾಗಿದ್ದರೆ ಅಥವಾ ಸಕ್ಷೇತ್ರದಲ್ಲಿದ್ದರೆ ಆ ಒಂದು ವ್ಯಕ್ತಿಗೆ ಆರೋಗ್ಯ ಆಯುಷ್ಯದ ವಿಚಾರ ಇರ್ಬೋದು ಅಥವಾ ಶ್ರೀಮಂತಿಕೆ ವಿಚಾರ ಇರ್ಬೋದು, ಕೆಲವೊಂದಷ್ಟು ದೈಹಿಕ ಶಕ್ತಿ ವಿಚಾರದಲ್ಲೆಲ್ಲ ಖಂಡಿತವಾಗ್ಲೂ ಅದ್ಭುತವಾದಂಥ ಫಲಗಳನ್ನು ಕೊಟ್ಟೇ ಕೊಡುತ್ತೆ ಅಂತ ಹೇಳಿದ್ದೆ ನಾನು. ಅದು ನಕ್ಷತ್ರ ದೋಷ ನಿವಾರಣೆ ಮಾಡುತ್ತೆ ಅಂತ ಹೇಳಿದ್ದೆ. ಸೊ ಇವ್ರು ಹುಟ್ಟಿರ್ತಕ್ಕಂಥದ್ದು ಆರಿದ್ರ ನಕ್ಷತ್ರದಲ್ಲಿ. ಆರಿದ್ರ ನಕ್ಷತ್ರಕ್ಕೆ ಅಧಿಪತಿ ರಾಹು ಗ್ರಹ ಜಾತಕದಲ್ಲಿ ನಾಲ್ಕನೇ ಭಾವದಲ್ಲಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥದ್ದು. ಕನ್ಯಾ ರಾಶಿ ನಾಲ್ಕನೇ ಮನೆ ಬಂದು ಕೇಂದ್ರ ಸ್ಥಾನ, ಬುಧನ ಮನೆ. ಬುಧನಿಗೆ ರಾಹು ಫ್ರೆಂಡ್. ಸೊ ಹಾಗಾಗಿ ಕೇಂದ್ರ ಸ್ಥಾನ ನಾಲ್ಕನೇ ಮನೆಯಲ್ಲಿ ಇರ್ತಕ್ಕಂಥದ್ದು ರಾಹುಗೆ ಇದು ಸ್ವಲ್ಪ ನಕ್ಷತ್ರ ಅಧಿಪತಿಗೆ ಬಲ ಬರುತ್ತೆ. ಹಾಗಾಗಿ ಈ ಜಾತಕದ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಮಿಥುನ ಲಗ್ನದಲ್ಲಿ. ಮಿಥುನ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥದ್ದು, ಮಿಥುನ ಲಗ್ನದಲ್ಲಿ 2 ಡಿಗ್ರಿಯಲ್ಲಿ ಆಗಿರ್ತಕ್ಕಂಥದ್ದು ಜನ. ಹಾಗಾಗಿ 2 ಡಿಗ್ರಿ ಆಗಿರೋದ್ರಿಂದ ಲಗ್ನ 13 ಡಿಗ್ರಿ ಹಿಂದಕ್ಕೆ ಹೋಗ್ತದೆ. ಇನ್ನು ಮಿಕ್ಕಿದಿರ್ತಕ್ಕಂಥ 15 ಡಿಗ್ರಿ ಮುಂದ್ಗಡೆ ಮಿಥುನ ರಾಶಿಯಲ್ಲಿ ಇರುತ್ತೆ. ಅದೇ ಥರ ಎಲ್ಲ ಮನೆಗೂ ಡಿವೈಡ್ ಮಾಡೋದ್ರಿಂದ ನಮಗೆ ಪ್ರತಿಯೊಂದು ಮನೆಗಳು ಸ್ವಲ್ಪ 13 13 ಡಿಗ್ರಿ ಹಿಂದಕ್ಕೆ ಹೋಗುತ್ತೆ. ಸೊ ಇನ್ನು ಜಾತಕದ ವಿಚಾರ ನೋಡೋದಾದ್ರೆ ಲಗ್ನದಲ್ಲಿ ನೋಡಿ ಚಂದ್ರ ಇದ್ದಾನೆ. ಚಂದ್ರ ಇಲ್ಲಿ ಎರಡನೇ ಮನೆ ಅಧಿಪತಿ. ಚಂದ್ರ ಕರ್ಕಾಟಕ ರಾಶಿ ಅಧಿಪತಿ, ಧನಸ್ಥಾನ ಕುಟುಂಬ ಸ್ಥಾನ ಅಧಿಪತಿ ಆಗಿರ್ತಕ್ಕಂಥ ಚಂದ್ರ ಜಾತಕದಲ್ಲಿ ಒಂದನೇ ಭಾವ ಲಗ್ನದಲ್ಲೇ ಬಂದು ಕುತ್ಕೊಂಡಿದ್ದಾನೆ. ಸೊ ಯಾರದೇ ಒಂದು ಜಾತಕ ಆಗಿರ್ಲಿ, ಲಗ್ನದಲ್ಲೇ ಚಂದ್ರ ಇದ್ದಾಗ ಒಂದು ಜನರ ಆಕರ್ಷಣೆ ಮಾಡ್ತಕ್ಕಂಥ ಒಂದು ಕೆಪಾಸಿಟಿ ತುಂಬಾ ಇರುತ್ತೆ. ಜನರ ಆಕರ್ಷಣೆ, ಜನ ಆಕರ್ಷಣೆ ಆಗ್ತಕ್ಕಂಥದ್ದು ಈ ಒಂದು ವಿಚಾರಗಳಿಗೆಲ್ಲ ಚಂದ್ರ ಇಲ್ಲಿ ತುಂಬಾ ಸಹಾಯ ಮಾಡ್ತಾನೆ. ಅದು ಎರಡನೇ ಮನೆ ಧನಸ್ಥಾನಕ್ಕೆ ಅಧಿಪತಿಯಾಗಿ ಲಗ್ನಕ್ಕೆ ಬಂದಿರೋದ್ರಿಂದ ದುಡ್ಡಿನ ವಿಚಾರದಲ್ಲಿ ಹೆಚ್ಚು ಒಂದು ಚಂದ್ರನಿಂದ ಒಂದು ಲಾಭ ಆಗ್ತಕ್ಕಂಥದ್ದು ಈ ಜಾತಕದ ವ್ಯಕ್ತಿಗೆ ಉಂಟಾಗ್ತದೆ. ಎರಡನೇ ಮನೆ ಬಂದು ಕುಟುಂಬ ಸ್ಥಾನ, ಧನಸ್ಥಾನ, ಮಾತಿನ ಸ್ಥಾನ, ಬಾಲ್ಯ ವಿದ್ಯಾಭ್ಯಾಸ, ಬಾಲ್ಯ ಶಿಕ್ಷಣ, ಈ ಥರ ಎಲ್ಲ ಒಂದು ವ್ಯವಸ್ಥೆನೂ ಎರಡನೇ ಮನೆಯಿಂದ ಉಂಟಾಗ್ತಕ್ಕಂಥದ್ದು. ಈ ಎರಡನೇ ಮನೆಗೆ ಅಧಿಪತಿಯಾಗಿರ್ತಕ್ಕಂಥ ಚಂದ್ರ ಲಗ್ನದಲ್ಲೇ ಬಂದು ಕೂತ್ಕೊಂಡಾಗ ಲಗ್ನ ಬಂದು ಕೇಂದ್ರ ಸ್ಥಾನ ಹಾಗೂ ತ್ರಿಕೋಣ ಸ್ಥಾನ. ಆ ಲಗ್ನ ಅಂತ ಸಖತ್ ಪವರ್ಫುಲ್, ಅದು ಉತ್ತಮವಾದಂಥ ಉತ್ತಮ ರಾಜಯೋಗ ಕೊಡ್ತಕ್ಕಂಥ ಅದು ಮನೆ, ಅದು ಒಂದನೇ ಮನೆ. ಈ ಮನೆಯಲ್ಲಿ ಯಾವುದೇ ಗ್ರಹ ಬಂದರೂ ಆ ಗ್ರಹಕ್ಕೆ ಬೇಕಾಗಿರ್ತಕ್ಕ ಗ್ರಹದ ಎಲ್ಲಾ ಶುಭಫಲಗಳನ್ನ ತಗೋಬೋದು. ಸೊ ಇವರು ಲಗ್ನನೇ ಆಗಿರೋದ್ರಿಂದ, ಲಗ್ನ ಒಂದನೇ ಮನೆಗೆ ಚಂದ್ರ ಬಂದಿರೋದ್ರಿಂದ, ಚಂದ್ರ ಇಲ್ಲಿ ಎರಡನೇ ಮನೆ ಧನಸ್ಥಾನಕ್ಕೆ ಅಧಿಪತಿ ಆಗಿರೋದ್ರಿಂದ ದುಡ್ಡಿನ ವಿಚಾರದಲ್ಲಿರ್ಬೋದು, ಕುಟುಂಬದ ವಿಚಾರದಲ್ಲಿರ್ಬೋದು, ಮಾತಿನ ವಿಚಾರದಲ್ಲಿರ್ಬೋದು, ಜನರ ಆಕರ್ಷಣೆ ವಿಚಾರದಲ್ಲಿರ್ಬೋದು, ಪ್ರತಿಯೊಂದರಲ್ಲೂ ಈ ಜಾತಕದ ವ್ಯಕ್ತಿ ಎಲ್ಲಾನು ಸುಖ ಸೌಲಭ್ಯಗಳನ್ನ ಪಡ್ಕೋತಾನೆ. ಆ ಒಂದು ಕಾರಕತ್ವದ ವಿಚಾರದಲ್ಲಿ ಚಂದ್ರ ಆ ಎಲ್ಲದಕ್ಕೂ ಸಹಾಯ ಮಾಡ್ಕೊಳ್ತಾನೆ. ಬೇಸಿಕ್ ಆಗಿ ಅದು ಬೈ ಬರ್ತೆ ಬಂದ್ಬಿಡುತ್ತೆ, ಜನ್ಮತಃ ಬಂದ್ಬಿಡುತ್ತೆ ಅದು. ಹಾಗಾಗಿ ಚಂದ್ರ ಎರಡನೇ ಮನೆ ಅಧಿಪತಿಯಾಗಿ ಲಗ್ನಕ್ಕೆ ಬಂದಿರತಕ್ಕಂಥದ್ದು ಅದ್ಭುತವಾದ ಫಲ ಕೊಡುತ್ತೆ. ಚಂದ್ರ ಇರ್ತಕ್ಕಂಥದ್ದು ರಾಹುವಿನ ನಕ್ಷತ್ರ, ಶತ್ರುವಿನ ನಕ್ಷತ್ರ ಆಗಿರೋ ಕಾರಣ ಇದು ಮಾನಸಿಕ ಒಂದು ಸ್ಥಿತಿಮಿತಿಗೆ ಆಗಾಗ ತುಂಬಾ ಒತ್ತಡ ಆಗ್ತಕ್ಕಂಥದ್ದು, ಮನಸ್ಸಿನ ಚಂಚಲತೆಗೆ, ಮನಸ್ಸಲ್ಲಿ ಗಲಿಬಿಲಿ ಆಗ್ತಕ್ಕಂಥದ್ದು, ಕೋಪಗೊಳ್ತಕ್ಕಂಥದ್ದು, ಇದಕ್ಕೆ ಸ್ವಲ್ಪ ಕಾಟ ಕೊಡುತ್ತೆ ಇದು ಚಂದ್ರನಿಗೆ. ಆ ಭಾವದ ವಿಚಾರದಲ್ಲಿ ಅದ್ಭುತವಾದಂಥ ಶುಭ ಫಲಗಳು ಕೊಡುತ್ತೆ. ನಕ್ಷತ್ರದ ವಿಚಾರದಲ್ಲಿ ರಾಹುವಿನ ನಕ್ಷತ್ರದಲ್ಲಿ ಇರೋದ್ರಿಂದ ಮನಸ್ಸಿನ ಸ್ಥಿತಿಮಿತಿಗಳಲ್ಲಿ, ಮನಸ್ಸಿನ ಒಂದು ಗಂಭೀರತೆ ವಿಚಾರದಲ್ಲಿ, ಆ ಮನಸ್ಸಲ್ಲಿ ಹೊರಗಡೆ ಚೆನ್ನಾಗಿದ್ರು ಒಳಗಡೆ ಸ್ವಲ್ಪ ಆತಂಕ, ಭಯ ಆಗ್ತಕ್ಕಂಥದ್ದು, ಚಿಂತೆ ಮಾಡ್ತಕ್ಕಂಥದ್ದು, ದುಃಖ, ಒಳಗಡೆ ದುಃಖ ಅನುಭವಿಸ್ತಕ್ಕಂಥ ಒಂದು ಕೆಟ್ಟ ಪರಿಸ್ಥಿತಿ ಚಂದ್ರ ಉಂಟು ಮಾಡುತ್ತೆ ಈ ರಾಹುವಿನ ನಕ್ಷತ್ರ ಇರುವ ಕಾರಣ. ಯಾಕಂದ್ರೆ ಚಂದ್ರ ಇರತಕ್ಕಂಥದ್ದು ಆರಿದ್ರ ನಕ್ಷತ್ರ, ಆರಿದ್ರ ನಕ್ಷತ್ರಕ್ಕೆ ಅಧಿಪತಿ ರಾಹು. ಆ ಕಾರಣದಿಂದ ಆ ಒಂದು ಸಮಸ್ಯೆಗೆ ಸಿಕ್ಕಾಕೋತಾರೆ. ಇನ್ನು ವಿಶೇಷವಾಗಿ ಮಿಥುನ ಲಗ್ನ, ಇದು ಮಿಥುನ ಲಗ್ನಾಧಿಪತಿಯಾಗಿರ್ತಕ್ಕಂಥ ಬುಧ ಜಾತಕದಲ್ಲಿ ನೋಡಿ ಇಲ್ಲಿ ಆರನೇ ಮನೆ ವೃಶ್ಚಿಕ ರಾಶಿಯಲ್ಲಿ ಇರ್ತಕ್ಕಂಥದ್ದು. ವೃಶ್ಚಿಕ ರಾಶಿಯಲ್ಲಿ ಆರನೇ ಭಾವದಲ್ಲಿ ಲಗ್ನಾಧಿಪತಿ ಇರ್ತಕ್ಕಂಥದ್ದು. ಜೊತೆಗೆ ವಿಶೇಷವಾದ ಯೋಗ ಏನಪ್ಪಾ ಅಂದ್ರೆ ಆರನೇ ಮನೆ ಅಧಿಪತಿ ಕುಜ ಆರನೇ ಮನೆಯಲ್ಲೇ ಇದ್ದಾನೆ. ಯಾವುದೇ ಒಂದು ಮನೆ ಅಧಿಪತಿ ಆ ಮನೆಯಲ್ಲೇ ಇದ್ರೆ ಅದ್ಭುತವಾದಂಥ ಶಕ್ತಿ ಇರುತ್ತೆ, ಅದ್ಭುತವಾದಂಥ ಫಲ ಕೊಟ್ಟೇ ಕೊಡುತ್ತಾನೆ ಆ ದಶೆಗಳು ಬಂದಾಗ. ಇವ್ರಿಗೆ ಜಾತಕದಲ್ಲಿ ಕುಜ ಆರನೇ ಮನೆ ಅಧಿಪತಿಯಾಗಿ ಆರನೇ ಮನೆ ತನ್ನ ಸ್ವಂತ ವೃಶ್ಚಿಕ ರಾಶಿಯಲ್ಲಿರೋದು ಉತ್ತಮವಾದಂಥ ಒಂದು ಭೂಮಿ ಯೋಗ, ದೈಹಿಕ ಶಕ್ತಿ. ಯಾಕೆಂದ್ರೆ ಕುಜ ಇಲ್ಲೊಂದೇ ಅಲ್ಲ ಪ್ಲಸ್ ಪಾಯಿಂಟ್ ಇವ್ರಿಗೆ. ಮತ್ತೆ ನವಾಂಶ ನೋಡ್ಬೇಕು ನೀವು. ನವಾಂಶ ಕುಂಡಲಿ ನೋಡಿದಾಗ ನೋಡಿ, ಕುಜ ಮತ್ತೆ ವೃಶ್ಚಿಕ ರಾಶಿಯಲ್ಲೂ ನವಾಂಶದಲ್ಲೂ ಕುಜ ಅಲ್ಲೇ ಇದ್ದಾನೆ. ಇಲ್ಲಿ ಎರಡನೇ ಭಾವದಲ್ಲಿ ಕುಜ ಇರತಕ್ಕಂಥದ್ದು ವೃಶ್ಚಿಕ ರಾಶಿ. ಇಲ್ಲಿ ಆರನೇ ಭಾವದಲ್ಲಿ ಕುಜ ಇರತಕ್ಕಂಥದ್ದು ಅದು ಸೇಮ್ ವೃಶ್ಚಿಕ ರಾಶಿನೇ ಆಗಿರೋ ಕಾರಣ ಇಲ್ಲಿ ಕುಜ ವರ್ಗೋತ್ತಮನಾದ. ಸೊ ಇಲ್ಲಿ ಮಂಗಳ, ಕುಜ, ಅಂಗಾರಕ ಅಂತ ಏನ್ ಕರಿತೀವಿ, ಈ ಗ್ರಹ ಈ ಒಂದು ಕುಮಾರಸ್ವಾಮಿಯವರ ಜಾತಕದಲ್ಲಿ ವರ್ಗೋತ್ತಮನಾಗಿದ್ದಾನೆ. ಸೊ ಇಲ್ಲಿ ಕುಜ ವರ್ಗೋತ್ತಮನಾದ್ರೆ ಕುಜನಿಂದ ಬರಬೇಕಾಗಿರ್ತಕ್ಕಂಥ ಎಲ್ಲಾ ಕಾರಕತ್ವಗಳು ಅತ್ಯಂತ ಹೆಚ್ಚು ಸಿಗುತ್ತೆ ಅವರಿಗೆ. ಕುಜನ ಕಾರಕತ್ವಗಳೇನು? ಸಹೋದರರು, ಭೂಮಿ, ದೈಹಿಕ ಶಕ್ತಿ, ಒಂದು ಏನಂತೀವಿ ರಕ್ತ ಪರಿಚಲನೆ, ದೇಹದಲ್ಲಿ ಅಥವಾ ಏನಂತೀವಿ ನಾವು ಬೋನ್ಸ್ ಕೆಪಾಸಿಟಿ ಆಗ್ತಕ್ಕಂಥದ್ದು, ಭೂ ಮಾಲೀಕತ್ವ, ಅಧಿಕಾರ, ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದ ಸೌಲಭ್ಯಗಳು, ಎಲ್ಲ ರೀತಿಯ ಒಂದು ಉತ್ತಮವಾದಂಥ ಯೋಗಗಳು ಕುಜ ಕೊಡ್ತಾನೆ. ಕುಜನ ಒಂದು ಪಾತ್ರ ತುಂಬಾ ವಿಶೇಷವಾಗಿರುತ್ತೆ. ಅದರಲ್ಲೂ ಆರನೇ ಮನೆ ಕಾರಕತ್ವ ತಗೊಂಡಿದ್ದಾನೆ. ಆರನೇ ಮನೆ ಅಧಿಪತಿ ಕುಜ ಆರಲ್ಲಿರೋದ್ರಿಂದ ಶತ್ರುಗಳ ನಿಗ್ರಹ ಮಾಡ್ತಕ್ಕಂಥ ಕೆಪಾಸಿಟಿ, ರಾಜಕೀಯದಲ್ಲಿ ಬೆಳವಣಿಗೆ ಆಗ್ತಕ್ಕಂಥದ್ದು, ಸರ್ಕಾರಿ ವಿಚಾರದಲ್ಲಿ ಲಾಭ ಆಗ್ತಕ್ಕಂಥದ್ದು. ಅದನ್ನ ಆಕ್ಚುಲಿ ನೋಡೋಕೋದ್ರೆ ಇದನ್ನ ವಿಪರೀತ ರಾಜಯೋಗ ಅಂತಾನೆ ಕರಿಬಹುದು ನಾವು. ಆರನೇ ಮನೆ ಅಧಿಪತಿ ಆರಲ್ಲೇ ಬಂದಾಗ ಯಾರದೇ ಜಾತಕ ಆಗಲ್ಲ, ಅದು ಇಂಥವ್ರದ್ದೇ ಅಂತೇನಿಲ್ಲ. ಆರನೇ ಮನೆ ಅಧಿಪತಿ ಆರಲ್ಲೇ ಇದ್ರೆ, 12ನೇ ಮನೆ ಅಧಿಪತಿ 12ರಲ್ಲೇ ಇದ್ರೆ ಅದು ಶ್ರೀಮಂತಿಕೆಗೆ ಆ ಒಂದು ಯಾವ ಗ್ರಹ ಇರುತ್ತೋ ಆ ಗ್ರಹದ ಕಾರಕತ್ವಕ್ಕೆ ತುಂಬಾ ಸಹಾಯ ಆಗುತ್ತೆ. ಇಲ್ಲಿ ಕುಜನ ಕಾರಕತ್ವ ಒಂದು ಭೂಮಿ, ಅಪಾರವಾದ ಭೂಮಿ ಯೋಗ ಕೊಡ್ತಕ್ಕಂಥದ್ದು, ಸಹೋದರರ ಒಂದು ಸ್ನೇಹ ಅಥವಾ ಸಹೋದರರ ಒಂದು ಸಹಾಯ ಅಥವಾ ಉತ್ತಮವಾದಂಥ ಶ್ರೀಮಂತ ಸಹೋದರರ ಜೊತೆ ಹುಟ್ಟತಕ್ಕಂಥದ್ದು ಇರ್ಬೋದು, ಅಧಿಕಾರ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರ್ಬೋದು, ದೇಹದಲ್ಲಿ ರಕ್ತ ಪರಿಚಲನೆ ಹೆಚ್ಚಾಗತಕ್ಕಂಥದ್ದು, ಈ ಒಂದು ಎಲ್ಲದಕ್ಕೂ ತುಂಬಾ ಅನುಕೂಲ ಮಾಡಿಕೊಡುತ್ತೆ ಕುಜಗ್ರಹ. ಆದರೆ ಇಲ್ಲಿ ಮಾಂದಿ ಇರ್ತಕ್ಕಂಥದ್ದು ಬೇರೆ ವಿಚಾರಕ್ಕೆ ದೋಷ ಮಾಡುತ್ತೆ ಅಂತ ತಿಳಿಸ್ತೀನಿ ನಾನು. ಹಾಗಾಗಿ ಲಗ್ನಾಧಿಪತಿ ಮತ್ತೆ ನಾಲ್ಕನೇ ಮನೆ ಮತ್ತೆ ಅದಕ್ಕೂ ನಾಲ್ಕನೇ ಮನೆಗೂ ಅಧಿಪತಿ ಆಗಿರ್ತಕ್ಕಂಥ ಬುಧ ಜಾತಕದಲ್ಲಿ ಆರನೇ ಭಾವದಲ್ಲಿ ಇರ್ತಕ್ಕಂಥದ್ದು. ಆರನೇ ಭಾವ ಶತ್ರು ಸ್ಥಾನ, ರೋಗ ಸ್ಥಾನ ಅಂತೆಲ್ಲ ಕರಿತೀವಿ. ಹಾಗಾಗಿ ಲಗ್ನಾಧಿಪತಿ ಆರಕ್ಕೆ ಕೂತ್ಕೊಂಡ ಇರ್ತಕ್ಕಂಥದ್ದು ಅನುರಾಧ ನಕ್ಷತ್ರದಲ್ಲಿ. ಕುಜನು ಅನುರಾಧ ನಕ್ಷತ್ರ, ಬುಧನು ಅನುರಾಧ ನಕ್ಷತ್ರ. ಈ ನಕ್ಷತ್ರಾಧಿಪತಿ ಶನಿ, ಅನುರಾಧ ನಕ್ಷತ್ರಾಧಿಪತಿ ಶನಿ ಏಳನೇ ಭಾವದಲ್ಲಿ ಕೇಂದ್ರ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾನೆ. ಮಿಥುನ ಲಗ್ನಕ್ಕೆ ಯೋಗಕಾರಕ ಅದೃಷ್ಟ ಕೊಡ್ತಕ್ಕಂಥವನು ಶನಿ ಗ್ರಹ. ಯಾಕೆಂದ್ರೆ ಶನಿಯಲ್ಲಿ ಒಂಬತ್ತನೇ ಮನೆ ಅಧಿಪತಿ ಆಗ್ತಾನೆ, ಎಂಟನೇ ಮನೆ ಅಧಿಪತಿ ಆಗ್ತಾನೆ. ಸೊ ಹಾಗಾಗಿ ಒಂಬತ್ತನೇ ಮನೆ ಒಂದು ದೈವಸ್ಥಾನ, ಪಿತೃಸ್ಥಾನ, ಭಾಗ್ಯಸ್ಥಾನ ಅಂತೀವಿ. ಈ ಮನೆ ಅಧಿಪತಿ ಲಗ್ನಕ್ಕೆ ಯಾವತ್ತೂ, ಒಂಬತ್ತನೇ ಮನೆ ಅಧಿಪತಿ ಲಗ್ನಕ್ಕೆ ಯಾವತ್ತೂ ಒಳ್ಳೇದೇ ಮಾಡ್ತಾನೆ. ಸೊ ಲಗ್ನಾಧಿಪತಿ ಬುಧನೇ ಆಗಿರೋ ಕಾರಣ, ಲಗ್ನ ಮಿಥುನ ಲಗ್ನ ಆಗಿರೋ ಕಾರಣ ಆ ಒಂದು ಒಂಬತ್ತನೇ ಮನೆ ಅಧಿಪತಿಯ ನಕ್ಷತ್ರದಲ್ಲಿ ಬುಧ ಕೂತ್ಕೊಂಡಿರೋ ಕಾರಣ ಅದೃಷ್ಟ ಅಂತಕ್ಕಂಥದ್ದು. ಒಂಬತ್ತನೇ ಮನೆ ಬಂದು ತಂದೆ, ಪಿತೃ, ತಂದೆಯ ಒಂದು ಸಹಾಯ, ತಂದೆ ಕಡೆಯಿಂದ ಆಸ್ತಿ ಬರ್ತಕ್ಕಂಥದ್ದು, ತಂದೆಯ ಒಂದು ಯೋಗದಿಂದ ಉನ್ನತ ಮಟ್ಟಕ್ಕೆ ಬೆಳೀತಕ್ಕಂಥದ್ದು ಎಲ್ಲನೂ ಸಹ ಈ ಜಾತಕದಲ್ಲಿ ಬರ್ತದೆ. ಯಾಕೆಂದ್ರೆ ನೋಡಿ, ಬುಧ ಲಗ್ನಾಧಿಪತಿ ಬುಧ ಅನುರಾಧ ನಕ್ಷತ್ರದಲ್ಲಿ ಕೂತ್ಕೊಂಡಿರೋದು ಆರನೇ ಮನೆಯಲ್ಲಿ. ಅನುರಾಧ ನಕ್ಷತ್ರಕ್ಕೆ ಅಧಿಪತಿ ಶನಿ. ಶನಿ ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಶುಭಯೋಗ. ಆ ಶನಿಯಲ್ಲಿ 8 ಮತ್ತೆ 9ಕ್ಕೆ ಅಧಿಪತಿಯಾಗಿದ್ದಾನೆ. ಈ ಒಂಬತ್ತನೇ ಮನೆ ಅಧಿಪತಿಯ ನಕ್ಷತ್ರದಲ್ಲಿ ಯಾವುದೇ ಗ್ರಹ ಕೂತ್ಕೊಂಡಿದ್ರು ಆ ಗ್ರಹಕ್ಕೆ ಖಂಡಿತವಾಗ್ಲೂ ಆ ಗ್ರಹದ ಕಾರಕತ್ವಗಳು ಹೆಲ್ಪ್ ಆಗುತ್ತೆ. ಆ ಗ್ರಹದ ಎಲ್ಲಾ ಸಂಪೂರ್ಣ ವಿಚಾರಕ್ಕೆ ತುಂಬಾ ರಾಜಯೋಗ ಬರುತ್ತೆ. ಇಲ್ಲಿ ಬುಧ ಶನಿಯ ನಕ್ಷತ್ರದಲ್ಲಿ ಇರೋ ಕಾರಣ, ಶನಿ ಒಂಬತ್ತನೇ ಮನೆ ಅಧಿಪತಿಯಾಗಿರೋ ಕಾರಣ ಅಧಿಕಾರ ಪ್ರಾಪ್ತಿ ಇರ್ಬೋದು, ಶ್ರೀಮಂತಿಕೆ ಇರ್ಬೋದು, ತಂದೆಗೆ ದೀರ್ಘಾಯುಷ್ಯ ಇರ್ಬೋದು, ತಂದೆಯಿಂದ ಸೌಲಭ್ಯಗಳು, ಸುಖ ಸೌಲಭ್ಯಗಳು, ಆಸ್ತಿ ಪಾಸ್ತಿ ಇರ್ತಕ್ಕಂಥದ್ದು, ತಂದೆಯ ಸಹಾಯ ಸಿಗ್ತಕ್ಕಂಥದ್ದು, ಈ ಎಲ್ಲಾ ರೀತಿಯ ಒಂದು ಯೋಗಗಳು ಬರ್ತಕ್ಕಂಥದ್ದಾಗ್ತದೆ. ಯಾಕಂದ್ರೆ 9ನೇ ಮನೆ ಬಂದು ತಂದೆ ಪಿತೃಸ್ಥಾನ, ಅದು ಆ ಸ್ಥಾನಾಧಿಪತಿಯ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ ಲಗ್ನಾಧಿಪತಿ. ಹಾಗಾಗಿ ಖಂಡಿತವಾಗ್ಲೂ ಆ ಒಂದು ಉತ್ತಮ ಯೋಗನ ಈ ಜಾತಕದ ವ್ಯಕ್ತಿ ಪಡ್ಕೋತಾರೆ. ನಂತರ ಬಹಳ ವಿಶೇಷವಾಗಿರ್ತಕ್ಕಂಥದ್ದಲ್ಲಿ ಜಾತಕದಲ್ಲಿ ಶುಕ್ರ ನೋಡಿ ಜಾತಕದಲ್ಲಿ ತುಲಾರಾಶಿಯಲ್ಲಿ ತನ್ನ ಸ್ವಂತ ಮನೆ ತುಲಾರಾಶಿಯಲ್ಲಿ ಇರ್ತಕ್ಕಂಥದ್ದು 5ನೇ ಭಾವ ತ್ರಿಕೋಣ ಸ್ಥಾನ, 5ನೇ ಮನೆ ತ್ರಿಕೋಣ ಸ್ಥಾನ ಸ್ವಾತಿ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಈ 5ನೇ ಮನೆಯಲ್ಲಿ ಶುಕ್ರ ಇರ್ತಕ್ಕಂಥದ್ದು ಸ್ವಾತಿ ನಕ್ಷತ್ರದಲ್ಲಿ. ಸ್ವಾತಿ ನಕ್ಷತ್ರಾಧಿಪತಿ ರಾಹು ಮತ್ತೆ ಕೇಂದ್ರ ಸ್ಥಾನ ಕನ್ಯಾ ರಾಶಿಯಲ್ಲೇ ಬಂದ. ರಾಹುಗೆ ಕನ್ಯಾ ರಾಶಿ ಅತ್ಯಂತ ಸೇಫೆಸ್ಟ್, ಅದು ಉತ್ತಮ. ಅದು ಕನ್ಯಾ ರಾಶಿಯಲ್ಲಿ ರಾಹು ತುಂಬಾ ಬಲ ಆಗ್ತದೆ. ಕನ್ಯಾ, ವೃಷಭ, ಮಿಥುನ ಅತ್ಯಂತ ಹೆಚ್ಚು ಬಲ ಕೊಡ್ತಕ್ಕಂಥದ್ದು ರಾಹು ಗ್ರಹಕ್ಕೆ. ರಾಹುವಿನ ನಕ್ಷತ್ರದಲ್ಲಿ ಶುಕ್ರ ಇರ್ತಕ್ಕಂಥದ್ದು ತನ್ನ ಸ್ವಂತ ಮನೆಯಲ್ಲೇ ತ್ರಿಕೋಣ ಸ್ಥಾನ. ಪಂಚಮ ಅಂದ್ರೆ ಪೂರ್ವಪುಣ್ಯ, ಪೂರ್ವಪುಣ್ಯ ಸ್ಥಾನ ಆದಿ ಪೂರ್ವಪುಣ್ಯ ಅಂತೀವಿ 5ನೇ ಮನೆ. ಈ 5ನೇ ಮನೆ ಅದೃಷ್ಟ ಕೊಡ್ತಕ್ಕಂಥದ್ದು ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪುಣ್ಯಗಳೆಲ್ಲ ನಮ್ಗೆ ಸಿಗೋದೇ 5ನೇ ಮನೆ ಅಧಿಪತಿಯಿಂದ. ಸೊ 5ನೇ ಮನೆಯಲ್ಲಿ 5ನೇ ಮನೆ ಅಧಿಪತಿನೇ ಇರೋದ್ರಿಂದ ಖಂಡಿತವಾಗ್ಲೂ ಅದೃಷ್ಟ ಅಂತಕ್ಕಂಥದ್ದು ಪೂರ್ವಜನ್ಮದ ಪುಣ್ಯದಿಂದ ಏನೇನು ಸಿಗಬೇಕು ಎಲ್ಲಾ ರೀತಿಯ ಸುಖ ಸೌಲಭ್ಯಗಳು ಜೀವನದಲ್ಲಿ ಖಂಡಿತವಾಗ್ಲೂ ಸಿಗ್ತಕ್ಕಂಥದ್ದು ಉಂಟಾಗ್ತದೆ. ಅದರಲ್ಲೂ ಹೆಚ್ಚಾಗಿ ಆ ದಶೆಗಳು ಬಂದಾಗ ಅದ್ಭುತವಾದ ಫಲ ಕೊಡುತ್ತೆ. ಈಗ ಈ ಜಾತಕದ ವ್ಯಕ್ತಿ ಶುಕ್ರ 5ನೇ ಮನೆ ಅಧಿಪತಿ 5ರಲ್ಲಿರೋದ್ರಿಂದ, ಮತ್ತೆ ಇಲ್ಲಿ ನೋಡಿ ಶನಿ, ವಿಶೇಷವಾಗಿ ಶನಿ 9ನೇ ಮನೆ 8ನೇ ಮನೆ ಅಧಿಪತಿಯಾಗಿ 7ರಲ್ಲಿ ಕೇಂದ್ರ ಸ್ಥಾನದಲ್ಲಿದ್ದಾನೆ. ಯಾವುದೇ ಒಂದು ಗ್ರಹ ಕೇಂದ್ರ ಸ್ಥಾನಕ್ಕೆ ಬಂದ್ರೆ ಅದು ಆ ದಶೆಯಲ್ಲಿ ಖಂಡಿತವಾಗ್ಲೂ ಆ ವ್ಯಕ್ತಿಯ ಜೀವನನ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ. ಅದರಲ್ಲೂ ಲಗ್ನಕ್ಕೆ ಯೋಗಕಾರಕನಾಗಿದ್ರೆ, ಲಗ್ನಾಧಿಪತಿಗೆ ಮಿತ್ರನಾಗಿದ್ರೆ ಅತ್ಯುತ್ತಮ ರಾಜಯೋಗ ಕೊಡುತ್ತೆ. ಇಲ್ಲಿ ಶನಿ 9ನೇ ಮನೆ ಅಧಿಪತಿಯಾಗಿ 7ರಲ್ಲಿ ಕೂತ್ಕೊಂಡಿದ್ದಾನೆ. ಪೂರ್ವಾಷಾಢ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ ಶನಿ. ಶನಿ ಕೂತ್ಕೊಂಡಿರ್ತಕ್ಕಂಥದ್ದು ಪೂರ್ವಾಷಾಢ ನಕ್ಷತ್ರ. ಪೂರ್ವಾಷಾಢ ನಕ್ಷತ್ರ ಅಧಿಪತಿ ಶುಕ್ರ. ಶುಕ್ರ ಇಲ್ಲಿ ಪಂಚಮ 5ನೇ ಮನೆ ಅಧಿಪತಿ. ನೋಡಿ, ಶನಿ 5ನೇ ಮನೆ ಅಧಿಪತಿಯ ನಕ್ಷತ್ರದಲ್ಲಿ ಕೂತ್ಕೊಂಡಿರೋದ್ರಿಂದ ಶನಿಗ್ರಹ, ಆ ಶನಿಗ್ರಹ ನಕ್ಷತ್ರದಲ್ಲಿ ಬುಧ ಕೂತ್ಕೊಂಡಿದ್ದಾನೆ ಲಗ್ನಾಧಿಪತಿ. ಯಾವ ರೀತಿ ಯೋಗ ಇದೆ ಇಲ್ಲಿ? ಪೂರ್ವ ಪುಣ್ಯಸ್ಥಾನಾಧಿಪತಿ 5ನೇ ಮನೆ, 5ನೇ ಮನೆಯ ಅಧಿಪತಿಯ ನಕ್ಷತ್ರದಲ್ಲಿ ಶನಿ ಕೂತ್ಕೊಂಡಿದ್ದಾನೆ. ಶನಿಯಲ್ಲಿ ಭಾಗ್ಯಸ್ಥಾನ ಅದೃಷ್ಟ ಕೊಡ್ತಕ್ಕಂಥ ಮನೆ ಅಧಿಪತಿ ಶನಿ. ಶನಿಯ ನಕ್ಷತ್ರದಲ್ಲಿ ಅನುರಾಧ ನಕ್ಷತ್ರದಲ್ಲಿ ಬುಧ ಕೂತ್ಕೊಂಡಿದ್ದಾನೆ. ಬುಧ ಅಂದ್ರೆ ಲಗ್ನಾಧಿಪತಿ. ಲಗ್ನಾಧಿಪತಿ ಅಂದ್ರೆ ಇಲ್ಲಿ ಯಾರು ಹುಟ್ಟಿರ್ತಾರೋ ಅವರು ಅಂದ್ರೆ ಕುಮಾರಸ್ವಾಮಿ ಅವರು. ಆ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಮಿಥುನ ಲಗ್ನದಲ್ಲಿ. ಆ ಮಿಥುನ ಲಗ್ನಾಧಿಪತಿ ಬುಧ ಅನುರಾಧ ನಕ್ಷತ್ರದಲ್ಲಿ, ಶನಿಯ ನಕ್ಷತ್ರದಲ್ಲಿ ಶನಿ ಕೂತ್ಕೊಂಡಿರ್ತಕ್ಕಂಥದ್ದು ಪಂಚಮಾಧಿಪತಿ ನಕ್ಷತ್ರದಲ್ಲಿ. ಪಂಚಮಾಧಿಪತಿ ಅಂದ್ರೆ ಪೂರ್ವ ಪುಣ್ಯಸ್ಥಾನ. ಸೊ ಹಾಗಾಗಿ ಒಂದಕ್ಕೊಂದು ಎಲ್ಲ ಇಂಟರ್ಲಿಂಕ್. ಶುಕ್ರ ಶನಿ ಫ್ರೆಂಡ್ಸ್ ಗೆಳೆಯರು, ಶುಕ್ರ ಬುಧ ಗೆಳೆಯರು, ಶನಿ ಬುಧ ಗೆಳೆಯರು, ಬುಧ ಶುಕ್ರ ಗೆಳೆಯರು, ಎಲ್ಲನೂ ಮಿತ್ರತ್ವ ವರ್ಗ ಇರ್ತಕ್ಕಂಥದ್ದು. ತ್ರಿಕೋಣ ಕೇಂದ್ರ ಸ್ಥಾನಗಳೇ ಇರ್ತಕ್ಕಂಥದ್ದು ರಾಜಯೋಗ ಕೊಟ್ಟಿದೆ. 9 ತ್ರಿಕೋಣ ಸ್ಥಾನ, 5 ತ್ರಿಕೋಣ ಸ್ಥಾನ, 7 ಕೇಂದ್ರ ಸ್ಥಾನ, ರಾಹು 4ನೇ ಮನೆ ಕೇಂದ್ರ ಸ್ಥಾನ, ಲಗ್ನ ಚಂದ್ರ ಇರ್ತಕ್ಕಂಥದ್ದು ಕೇಂದ್ರ ತ್ರಿಕೋಣ ಸ್ಥಾನ, ಮತ್ತೆ ಕೇತು ಇರ್ತಕ್ಕಂಥದ್ದು 10ನೇ ಮನೆ ಕೇಂದ್ರ ಸ್ಥಾನ.
ನೋಡಿ ಯಾವ ರೀತಿ ಯೋಗ ಇದೆ. 7 ಮತ್ತೆ 10ನೇ ಮನೆ ಅಧಿಪತಿ ಆಗಿರ್ತಕ್ಕಂಥವನು ಗುರು ಜಾತಕದಲ್ಲಿ. ಈ 7ನೇ ಮನೆ 10ನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಗುರು ಜಾತಕದಲ್ಲಿ ಜ್ಯೇಷ್ಠ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ ಗುರು. ಗುರು 7 ಮತ್ತೆ 10, 10ನೇ ಮನೆ ವರ್ಕ್, ಪ್ರೊಫೆಷನ್, ಕರಿಯರು, ನಮಗೆ ಉದ್ಯೋಗ ಕೊಡ್ತಕ್ಕಂಥದ್ದು, ನಾವು ಮಾಡ್ತಕ್ಕಂಥ ಕರ್ಮನೆಲ್ಲ ಕೊಡ್ತಕ್ಕಂಥದ್ದು 10ನೇ ಮನೆ. ಈ 10ನೇ ಮನೆ ಅಧಿಪತಿ ಗುರು ಜಾತಕದಲ್ಲಿ ಜ್ಯೇಷ್ಠ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ ಅಂದ್ರೆ ಬುಧನ ನಕ್ಷತ್ರ. ಈ ಬುಧನ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ ಗುರು. ಆದರೆ ಡಿಗ್ರಿ ವೈಸ್ ನಮ್ಗೆ ಗುರು ಇಲ್ಲಿ 7ನೇ ಮನೆಗೆ ಬರ್ತಾನೆ, ವೃಶ್ಚಿಕ ರಾಶಿಯಲ್ಲಿ ಇರ್ತಕ್ಕಂಥದ್ದು. ಆದರೆ ಡಿಗ್ರಿ ವೈಸ್ ಕ್ಯಾಲ್ಕುಲೇಷನ್ ಮಾಡ್ಕೊಂಡಾಗ ಇಲ್ಲೇನಾಗ್ತಾನೆ, ಗುರು 7ನೇ ಭಾವಕ್ಕೆ ಬರ್ತಾನೆ. ಸೊ 7ನೇ ಭಾವಕ್ಕೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಇಲ್ಲಿ ಶನಿ ಗುರು 7ಕ್ಕೆ ಬಂದ್ರು. ನಂತರ 3ನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ರವಿನೂ ಸಹ 7ಕ್ಕೆ ಬರ್ತಾನೆ. ಸೊ ಒಟ್ಟಾರೆಯಾಗಿ 7ನೇ ಮನೆ ಕೇಂದ್ರ ಸ್ಥಾನದಲ್ಲಿ ಶನಿ, ಗುರು, ರವಿ ಈ ಮೂರು ಗ್ರಹಗಳು 7ನೇ ಮನೆ ಮನೆಯಲ್ಲಿರ್ತಕ್ಕಂಥದ್ದು ಕೇಂದ್ರ ಸ್ಥಾನದಲ್ಲಿ. ಆ ಒಂದು ಗುರು ಜ್ಯೇಷ್ಠ ಬುಧನ ನಕ್ಷತ್ರದಲ್ಲಿ, ಶನಿ ಪೂರ್ವಾಷಾಢ ಶುಕ್ರನ ನಕ್ಷತ್ರದಲ್ಲಿ, ರವಿ ಮೂಲ ನಕ್ಷತ್ರ ಕೇತುವಿನ ನಕ್ಷತ್ರದಲ್ಲಿ, ಕೇತು ಉತ್ತರ ಫಲ್ಗುನಿ ಶನಿಯ ನಕ್ಷತ್ರದಲ್ಲಿ. ಎಲ್ಲ ಒಂದಕ್ಕೊಂದು ಇಂಟರ್ಲಿಂಕ್ ತುಂಬಾ ಚೆನ್ನಾಗಿದೆ. 10ನೇ ಮನೆಯಲ್ಲಿ ಕೇತು ಇದ್ದು ಆ ಕೇತುವಿನ ನಕ್ಷತ್ರದಲ್ಲಿ ಯಾವ ಸೂರ್ಯ, ಕುಜ ಇವರುಗಳ ಸಂಬಂಧ ಬಂದ್ರೆ ಸರ್ಕಾರಿ ಉದ್ಯೋಗ ಸಿಗ್ತಕ್ಕಂಥದ್ದು, ಸರ್ಕಾರಕ್ಕೆ ಸಂಬಂಧಪಟ್ಟ ಉದ್ಯೋಗ ಉಂಟಾಗ್ತಕ್ಕಂಥದ್ದು ಖಂಡಿತವಾಗ್ಲೂ ಆಗ್ತದೆ. ಯಾಕೆಂದ್ರೆ 10ನೇ ಮನೆ ಪ್ರೊಫೆಷನ್, ಕರಿಯರ್, 10ನೇ ಮನೆ ಅಧಿಪತಿ ಗುರು ರವಿಯ ಇರ್ತಕ್ಕಂಥ ಭಾವದಲ್ಲೇ ಇದ್ದಾನೆ. ರವಿ ಸರ್ಕಾರಿ ಕಾರಕತ್ವ, ರಾಜ, ಕಿಂಗ್, ಪೊಲಿಟಿಕ್ಸ್, 7ನೇ ಭಾವದಲ್ಲೇ ಇದ್ದಾನೆ. ಗುರುನು 7ನೇ ಭಾವಕ್ಕೆ ಬಂದ. ಮತ್ತೆ 9ನೇ ಮನೆ ಅದೃಷ್ಟಸ್ಥಾನ, ಪಿತೃಸ್ಥಾನ, 9ನೇ ಮನೆ ಅಧಿಪತಿ ಶನಿನೂ 7ಕ್ಕೆ ಬಂದ. ಲಗ್ನಾಧಿಪತಿ ಬುಧ ಇರ್ತಕ್ಕಂಥದ್ದು ಶನಿಯ ನಕ್ಷತ್ರದಲ್ಲಿ, ಗುರು ಇರ್ತಕ್ಕಂಥದ್ದು ಬುಧನ ನಕ್ಷತ್ರದಲ್ಲಿ. ಸೊ ಎಲ್ಲಾ ರೀತಿಯಲ್ಲೂ ಬುಧನಿಗೆ ಸಹಾಯ ಆಗ್ತಾ ಇದೆ. ಇದು ಎಲ್ಲಾ ಆ್ಯಂಗಲಲ್ಲೂ ಬುಧನಿಗೆ ಸಹ ಹೆಲ್ಪ್ ಆಗ್ತಾ ಇರ್ತಕ್ಕಂಥದ್ದು ಉಂಟಾಗ್ತದೆ. ಮತ್ತೆ ಬುಧ 6ನೇ ಮನೆ ಅಧಿಪತಿ ಜೊತೆಲೇ ಇದ್ದಾನೆ. ಆದ್ರೆ ಇಲ್ಲಿ ಇವರಿಗೆ ಇದೊಂದು ಮೈನಸ್ ಆಗ್ತದೆ. ಯಾಕೆ ಅಂದ್ರೆ ಜೊತೆಲೆ ಮಾಂದಿ ಇರ್ತಕ್ಕಂಥದ್ದು ಹಿತಶತ್ರುಗಳ ಕಾಟ ಜಾಸ್ತಿ ಆಗ್ತದೆ. ಯಾಕೆಂದ್ರೆ ಲಗ್ನಾಧಿಪತಿ ಇರ್ತಕ್ಕಂಥದ್ದು ಶತ್ರುವಿನ ಮನೆಯಲ್ಲಿ, ಕುಜ ಶತ್ರು, ಮಾಂದಿ ಶತ್ರು. ಹಾಗಾಗಿ ಇವರು ಸುತ್ತಮುತ್ತ ಎಲ್ಲ ಸಿಕ್ಕಾಪಟ್ಟೆ ಶತ್ರುಗಳಾಗ್ತಾರೆ. ಶತ್ರುಗಳು ಇರ್ತಕ್ಕಂಥದ್ದೇ ಇವ್ರಿಗೆ ಹೆಚ್ಚಾಗಿ ಕಾಣಿಸ್ತದೆ. ಇಲ್ಲಿ ಏನಾಗ್ತದೆ, 4ನೇ ಮನೆಯಲ್ಲಿ ರಾಹು ಇರ್ತಕ್ಕಂಥದ್ದು, 4ನೇ ಮನೆಯ ಅಧಿಪತಿ ಬುಧ ಆಗಿದ್ದಾನೆ. ಕಾಲಪುರುಷನ ಅಂಗ ವಿಭಾಗದಲ್ಲಿ 4ನೇ ಮನೆ ಒಂದು ಎದೆ, ಹೃದಯ ಭಾಗ, ಎದೆ ಭಾಗ. ಈ ಎದೆಯ ಅಧಿಪತಿಯಾಗಿರ್ತಕ್ಕಂಥ ಬುಧ ಕುಜ ಮತ್ತೆ ಮಾಂದಿ ಇರೋದ್ರಿಂದ ಆರೋಗ್ಯದಲ್ಲಿ ನಮಗೆಲ್ಲ ಗೊತ್ತಿದೆ ಅವ್ರಿಗೆ ಯಾವ ರೀತಿ ಸಮಸ್ಯೆ, ಅವರು ಹಾರ್ಟ್ ಪ್ರಾಬ್ಲಮ್ ಎದುರಿಸ್ತಾ ಇದ್ದಾರೆ ಅಂತ. ಹಾರ್ಟ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಎದೆ ಭಾಗದಲ್ಲಿ ನೋವಾಗ್ತಕ್ಕಂಥದ್ದು, ಸಿಸರಿನ್, ಕುಜ ಬಂದು ಆಪರೇಷನ್ ಸಿಸರಿನ್ ಮಾಡ್ತಕ್ಕಂಥ ಕಾರಕತ್ವ ಬರ್ತದೆ. 4ನೇ ಮನೆ ಅಧಿಪತಿಯಾಗಿ 6ಕ್ಕೆ ಬಂದಿರೋದು, ರೋಗಸ್ಥಾನಕ್ಕೆ ಬಂದಿರತಕ್ಕಂಥದ್ದು. ಮಾಂದಿ ಕುಜ ಪಾಪಗ್ರಹಗಳಿರೋದ್ರಿಂದ ಬುಧನ ಜೊತೆ ಬುಧನಿಗೆ ಇಲ್ಲಿ ಸ್ವಲ್ಪ ಆ ಒಂದು ಆರೋಗ್ಯದ ವಿಚಾರದಲ್ಲಿ ಸಿಸರಿನ್ ಆಗೋತಕ್ಕಂಥದ್ದು, ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಉಂಟಾಗ್ತಕ್ಕ, ಶ್ವಾಸಕೋಶಗಳಲ್ಲಿ ಪ್ರಾಬ್ಲಮ್ ಆಗ್ತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅದೇ ರೀತಿಯಾಗಿ 4ನೇ ಮನೆ ಅಂದರೆ ಎದೆಯ ಭಾಗ, ಹೃದಯ ಭಾಗದಲ್ಲಿ ಇವರಿಗೆ ಆಪರೇಷನ್ ಆಗ್ತಕ್ಕಂಥದ್ದು, ಸಿಸರಿನ್ ಆಗ್ತಕ್ಕಂಥದ್ದು ನಮಗೆ ಇಲ್ಲಿ ಕಣ್ಣು ಕ್ಲೀನಾಗಿ ಕಾಣಿಸ್ತಾ ಇದೆ ಯಾವ ರೀತಿ ದೋಷ ಉಂಟಾಗಿದೆ ಅಂದ್ರ.
ಯಾಕಂದ್ರೆ ಬುಧ ಇಲ್ಲಿ ಶುಭಗ್ರಹ, ಎರಡು ಪಾಪಗ್ರಹಗಳ ಜೊತೆ ಬಂದು ಲಾಕ್ ಆಗ್ಬಿಟ್ಟ, ಕಷ್ಟಕ್ಕೆ ಸಿಕ್ಕಾಕೊಂಡ್ಬಿಟ್ಟ. ಆದರೆ ಬುಧ ಇರತಕ್ಕಂಥದ್ದು ಯೋಗಕಾರಕ ಶನಿಯ ನಕ್ಷತ್ರದಲ್ಲಿ ಇರೋದ್ರಿಂದ ಆ ಒಂದು ಗ್ರಿಪ್, ಆ ಒಂದು ಆಯುಷು ಆಯುರ್ಬಲ ಇಲ್ಲಿ ಭಗವಂತ ಕೊಡ್ತಾ ಇದ್ದಾನೆ. ಮತ್ತೆ ಕುಜ ವರ್ಗೋತ್ತಮ ಇದ್ದಾನೆ, ಎಲ್ಲಾ ರೀತಿಯ ದೈಹಿಕ ಶಕ್ತಿಯನ್ನು ಕೊಡ್ತಾನೆ. ಏನೇ ಬಂದು ಕಷ್ಟಗಳನ್ನ ಸಹಿಸ್ಕೊಳ್ತಕ್ಕಂಥ ತಾಕತ್ತು ಕುಜ ಕೊಡ್ತಾನೆ. ಆರನೇ ಮನೆಯಲ್ಲಿ ಶತ್ರುನುವೇ ಆದ್ರೂ, ಆರನೇ ಮನೆ ಅಧಿಪತಿ ಆರಲ್ಲೇ ಇರೋದ್ರಿಂದ ಅವನು ಶತ್ರುನುವೇ ಆದ್ರೂ ಆ ಭಾವಕ್ಕೆ ತಕ್ಕನಾದ ಫಲ ಕೊಡ್ಲೇಬೇಕು. ಏನಪ್ಪ ಆ ಭಾವ ಪರಾಕ್ರಮ, ಶಕ್ತಿಶಾಲಿ, ಕಷ್ಟಗಳನ್ನ ಸಹಿಸ್ಕೊಳ್ತಕ್ಕಂಥ ತಾಕತ್ತು, ಶತ್ರುಗಳ ಸಂಹಾರ ಮಾಡ್ತಕ್ಕಂಥ ತಾಕತ್ತು ಎಲ್ಲ ಕೊಡ್ಲೇಬೇಕು, ಕೊಟ್ಟೇ ಕೊಡ್ತಾನೆ. ಹಾಗಾಗಿ ಇನ್ನು ನಾಲ್ಕನೇ ಮನೆಯಲ್ಲಿ ಕೇಂದ್ರ ಸ್ಥಾನದಲ್ಲಿ ರಾಹು ಇರ್ತಕ್ಕಂಥದ್ದು. ಆಮೇಲೆ ನಾಲ್ಕನೇ ಮನೆಗೆ ಶನಿಯ 10ನೇ ದೃಷ್ಟಿ ಇದೆ ನೋಡಿ. ಶನಿ 10ನೇ ದೃಷ್ಟಿಯಿಂದ ನಾಲ್ಕನೇ ಮನೆ ನೋಡ್ತಾನೆ. ಸೊ ನಾಲ್ಕನೇ ಮನೆ ಅಧಿಪತಿ ಇಕ್ಕಟ್ಟಿಗೆ ಸಿಕ್ಕಾಕೊಂಡ ಶತ್ರುಗಳ ಜೊತೆ ಈ ನಾಲ್ಕನೇ ಭಾವಕ್ಕೆ ಶನಿಯ ದೃಷ್ಟಿ ಬಿತ್ತು. ಹಾಗಾಗಿ ಇದು ಸ್ವಲ್ಪ ಅಲ್ಲಿ ಆರೋಗ್ಯಕ್ಕೆ ಎದೆ ಭಾಗದಲ್ಲಿ ತೊಂದರೆ ಕೊಡುತ್ತೆ ಅದು. ಅದೊಂದು ಬಿಟ್ಟರೆ ಜಾತಕದಲ್ಲಿ ಕೇತು 10ನೇ ಮನೆಯಲ್ಲಿರ್ತಕ್ಕಂಥದ್ದು, 10ನೇ ಮನೆ ಅಧಿಪತಿ 7ರಲ್ಲಿ ಕೇಂದ್ರ ಸ್ಥಾನದಲ್ಲಿ ಶನಿ ಮತ್ತು ರವಿಯ ಜೊತೆ ಇರ್ತಕ್ಕಂಥದ್ದು ಇವರಿಗೆ ಅಧಿಕಾರ ಪ್ರಾಪ್ತಿ ಕೊಡ್ತು. CM ಆಗೋದಕ್ಕಿರ್ಬೋದು, ಮಂತ್ರಿ ಆಗೋದಕ್ಕಿರ್ಬೋದು, ಅದ್ಭುತವಾದ ಫಲ ಕೊಡ್ತು. ಅದು ಯಾವ ದಶೆ ಅಂತ ನೀವು ಕೇಳೋದಾದ್ರೆ ನೋಡಿ, ದಶೆ ನಾವು ಇಲ್ಲಿ ದಶೆಗಳು ಬರ್ಕೊಂಡಿದ್ದೀನಿ ನಾನಿಲ್ಲಿ ಜಾತಕದಲ್ಲಿ. ನೋಡಿ, ಇವರಿಗೆ 9/1982ರಿಂದ 9/2001ವರೆಗೂ ಶನಿ ಮಹಾದಶೆ ನಡೀತಾ ಇತ್ತು. ಈ ಶನಿ ಮಹಾದಶೆ 2001ಕ್ಕೆ ಮುಗಿದಿದೆ. ಖಂಡಿತವಾಗ್ಲೂ ಶನಿ ಮಹಾದಶೆಯಲ್ಲಿ ರಾಜಕೀಯಕ್ಕೆಲ್ಲ ಪ್ರವೇಶ ಬಂದಿದ್ದೇವರು. ಇವರ ಜೀವನ ಬೆಳವಣಿಗೆ ಸ್ಟಾರ್ಟ್ ಆಗಿದ್ದೆ ಶನಿ ಮಹಾದಶೆಯಲ್ಲಿ. 82 2001ವರೆಗೂ ಅದರ ಆಲ್ಮೋಸ್ಟ್ 19 ವರ್ಷಗಳ ಕಾಲ ಶನಿ ಮಹಾದಶೆಯಲ್ಲಿ ತಮ್ಮ ಜೀವನನ ಇವರು ರಾಜಕೀಯವಾಗಿ, ಸಿನಿಮಾ ಕ್ಷೇತ್ರದಲ್ಲಿ ಪ್ರೊಡ್ಯೂಸರ್ ಆಗಿ ಆ ರೀತಿಯಲ್ಲೂ ತೊಡಗಿಸ್ಕೊಂಡ್ರು. ಇವ್ರಿಗೆ 2025 ಸೆಪ್ಟೆಂಬರ್ ಇಂದ ಶುಕ್ರ ಮಹಾದಶೆ ಸ್ಟಾರ್ಟ್ ಆಗ್ತದೆ. 2025 ಸೆಪ್ಟೆಂಬರ್ ಇಂದ ಶುಕ್ರ ಮಹಾದಶೆ ಸ್ಟಾರ್ಟ್ ಆಗ್ತದೆ. ಇವರ ಜಾತಕದಲ್ಲಿ ಶುಕ್ರನ ಪೊಸಿಷನ್ ಅತ್ಯದ್ಭುತವಾದ ರಾಜಯೋಗದಲ್ಲಿದೆ. ಮಿಥುನ ಲಗ್ನ ಕುಮಾರಸ್ವಾಮಿ ಹುಟ್ಟಿರ್ತಕ್ಕಂಥದ್ದು. ಈ ಕುಮಾರಸ್ವಾಮಿ ಅವರಿಗೆ ಮಿಥುನ ಲಗ್ನಕ್ಕೆ 5ನೇ ಮನೆ ತುಲಾರಾಶಿ. ಈ ತುಲಾರಾಶಿಗೆ ಅಧಿಪತಿ ಬಂದು ಶುಕ್ರ. ಶುಕ್ರ ತನ್ನ ಸ್ವಂತ ಮನೆಯಲ್ಲೇ ಕೂತ್ಕೊಂಡಿದ್ದಾನೆ. 5ನೇ ಮನೆ ಪೂರ್ವ ಪುಣ್ಯಸ್ಥಾನಾಧಿಪತಿ 5ನೇ ಮನೆಯಲ್ಲಿದ್ದಾನೆ. ಈ 5ನೇ ಮನೆಯ ಅಧಿಪತಿ ಶುಕ್ರ ನವಾಂಶದಲ್ಲಿ ಎಲ್ಲಿದ್ದಾನೆ ಅಂದ್ರೆ ಮತ್ತೆ ಶುಕ್ರ ನವಾಂಶದಲ್ಲಿ ಮೀನರಾಶಿಯಲ್ಲಿ ಉಚ್ಚನಾಗಿ ಕೂತಿದ್ದಾನೆ. ನೋಡಿ, ಶುಕ್ರ ಮೀನರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಇಲ್ಲಿ ತನ್ನ ಸ್ವಂತ ಮನೆ 5ರಲ್ಲಿ ಪೂರ್ವ ಪುಣ್ಯದಲ್ಲಿ ತುಂಬಾ ಸ್ಟ್ರಾಂಗ್ ಆಗಿದ್ದಾನೆ. ಅದೇ ರೀತಿ ಮೀನರಾಶಿಯಲ್ಲಿ ಉಚ್ಚನಾಗಿದ್ದಾನೆ. ಇದೇನು ಇಂಡಿಕೇಟ್ ಮಾಡುತ್ತೆ, ಇದರಿಂದ ಏನ್ ಫಲ ಬರುತ್ತೆ ಅಂತ ಹೇಳಿದ ಒಂದು ಸೂಕ್ಷ್ಮವಾದ ಒಂದು ಮಾಹಿತಿ ಸಿಗುತ್ತೆ ಇಲ್ಲಿ. ಇದು ಯಾಕೆ ಹೇಳ್ತಾ ಇದ್ದೀನಿ ನಾನು ಉತ್ತರ ಒಂದು ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ಈ ಜಾತಕದ ವ್ಯಕ್ತಿಗಿಂತ ಅಂದ್ರೆ ಕುಮಾರಸ್ವಾಮಿಗೆ ಹೆಚ್ಚು ಲಾಭ ಕೊಡೋದಕ್ಕಿಂತ ಹೆಚ್ಚಾಗಿ ಇವರ ಪುತ್ರ, ಇವರ ಮಗ, ಇವರ ಸಂತಾನ, ಇವರ ವಂಶೋದ್ಧಾರಕ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಅದ್ಭುತವಾದ ಫಲ ಕೊಡುತ್ತೆ ರಾಜಕೀಯ ಬೆಳವಣಿಗೆಗೆ. ಸಿನಿಮಾ ಕ್ಷೇತ್ರದಲ್ಲಿರ್ಬೋದು, ರಾಜಕೀಯವಾಗಿರ್ಬೋದು. ಏಕೆಂದ್ರೆ 5ನೇ ಮನೆ ಬಂದು ಸಂತಾನ, 5ನೇ ಮನೆ ಬಂದು ಮಕ್ಕಳ ವಿಚಾರ ನೋಡ್ತಕ್ಕಂಥದ್ದು. ಅದರಲ್ಲೂ ಶುಕ್ರ 5ನೇ ಮನೆ ಅಧಿಪತಿ 5ರಲ್ಲೇ ಇರೋದ್ರಿಂದ ಕುಮಾರಸ್ವಾಮಿಗೆ ಇರ್ತಕ್ಕಂಥದ್ದು ಒಬ್ಬನೇ ಮಗ.
ಅದು ಐದನೇ ಮನೆ ಶುಕ್ರ ಐದನೇ ಮನೆಯಲ್ಲಿ ಇರೋದ್ರಿಂದ ಇವರಿಗೆ ಶುಕ್ರ ದಶೆ ಬರ್ತಾರಿಂದ ಇದುವರೆಗೂ ನಿಖಿಲ್ ಕುಮಾರಸ್ವಾಮಿ ಅವರು ಯಾವುದೇ ರಾಜಕೀಯದಲ್ಲಿ ಸಕ್ಸಸ್ ಕಂಡಿಲ್ಲ. ಅವರು ಇದುವರೆಗೂ ಅವರಿಗೆ ಆ ಒಂದು ಫಲ ಸಿಗಲೇ ಇಲ್ಲ. ಯಾಕಂದ್ರೆ ಎರಡು ಸರಿ ರಾಜಕೀಯವಾಗಿ ನಿಂತು ಸೋತರು. ಆದರೆ ಈ 2025 ಸೆಪ್ಟೆಂಬರ್ ಇಂದ ಶುಕ್ರದಶೆ ಬರ್ತಾ ಇದೆ. ಕುಮಾರಸ್ವಾಮಿ ಅವರ ಜಾತಕದಲ್ಲಿ ಶುಕ್ರ ಐದನೇ ಮನೆ ಅಧಿಪತಿ, ಐದನೇ ಮನೆ ಅಧಿಪತಿ ಐದರಲ್ಲೇ ಇದ್ದಾನೆ ಭಾವಕುಂಡಲಿಯಲ್ಲಿ. ನವಾಂಶ ಕುಂಡಲಿಯಲ್ಲಿ ಶುಕ್ರ ಆರನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿ ಮೀನರಾಶಿಯಲ್ಲಿ ಕೂತಿದ್ದಾನೆ. ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ಅಂದ್ರೆ ಕುಮಾರಸ್ವಾಮಿ ಅವರ ಮಗನಿಗೆ ರಾಜಕೀಯವಾಗಿರ್ಬೋದು, ಸಿನಿಮಾ ಕ್ಷೇತ್ರದಲ್ಲಿರ್ಬೋದು, ಖಂಡಿತವಾಗ್ಲೂ 90% ಭಾಗದಷ್ಟು ಯಶಸ್ಸು, ಕೀರ್ತಿ, ಸಾಧನೆ ಆಗ್ತಕ್ಕಂಥದ್ದು. ಈ 20 ವರ್ಷಗಳ ಕಾಲ ಅವರು ಯಾವುದೇ ರೀತಿಯ ತೊಂದರೆಗಳಿಲ್ಲ. ಇದು ಹೇಳ್ತಾ ಇರೋದು, ಇದು ಕಂಪ್ಲೀಟ್ ಆಗಿ ಅವ್ರ ಮಗನಿಗೆ ಆಗಿ ಹೇಳ್ತಾ ಇರೋದು. ಇದು ಖಂಡಿತವಾಗ್ಲೂ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಅದೃಷ್ಟ ಕೊಟ್ಟೇ ಕೊಡುತ್ತೆ ಇದು. ಯಾಕಂದ್ರೆ ನವಾಂಶದಲ್ಲಿ ಉಚ್ಚನಾಗ್ಬಿಟ್ಟ, ಇಲ್ಲಿ ಭಾವಕುಂಡಲಿಯಲ್ಲಿ ತನ್ನ ಸ್ವಂತ ಮನೆಯಲ್ಲೇ ಇದ್ದಾನೆ. ಆ ಶುಕ್ರ ಇರತಕ್ಕಂಥ ನಕ್ಷತ್ರ ರಾಹುವಿನ ನಕ್ಷತ್ರ, ಆರಿದ್ರ ನಕ್ಷತ್ರ. ರಾಹು ಕೇಂದ್ರ ಸ್ಥಾನದಲ್ಲಿ ಕನ್ಯಾ ರಾಶಿಯಲ್ಲಿ ತುಂಬಾ ಸ್ಟ್ರಾಂಗ್ ಆಗಿದ್ದಾನೆ. ಹಾಗಾಗಿ ಖಂಡಿತವಾಗ್ಲೂ ಅದ್ಭುತವಾದಂಥ ಫಲ, ಒಂದು ಯಶಸ್ಸು, ಒಂದು ಸಾಧನೆ, ರಾಜಕೀಯ ಬೆಳವಣಿಗೆ, ಎಲ್ಲಾ ಡೆವಲಪ್ಮೆಂಟ್ಸ್ನು ಖಂಡಿತವಾಗ್ಲೂ ಕುಮಾರಸ್ವಾಮಿ ಅವರ ಮಗನಿಗೆ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ 2025 ಸೆಪ್ಟೆಂಬರ್ ಇಂದ ಆಚೆಗೆ ಯಾವುದೇ ಒಂದು ಎಲೆಕ್ಷನ್ಗೆ ಅವರು ಅಪ್ಲೈ ಖಂಡಿತವಾಗ್ಲೂ ನಿಲ್ಲೋದ್ರಿಂದ ರಾಜಕೀಯವಾಗಿ ಬೆಳವಣಿಗೆ ಆಗುತ್ತೆ, ಸಿನಿಮಾ ಕ್ಷೇತ್ರದಲ್ಲಿ ಬೆಳವಣಿಗೆ ಆಗುತ್ತೆ, ಅವರ ಜೀವನದ ಒಂದು ಪೀಕ್ ಲೆವೆಲ್ಗೆ ಹೋಗ್ತಕ್ಕಂಥದ್ದು, ಕರಿಯರಲ್ಲಿ ಅದ್ಭುತವಾದ ಫಲ ಕೊಡ್ತಕ್ಕಂಥದ್ದು ಶುಕ್ರ ಮಹಾದಶೆಯಲ್ಲಿ ಉಂಟಾಗಿ ಆಗುತ್ತೆ. ಇದು ಶತಸಿದ್ಧ. ನನ್ನ ಒಂದು ಪ್ರಿಡಿಕ್ಷನ್ ಪ್ರಕಾರ ಇದಾಗಲೇಬೇಕು, ಹಾಗೆ ಆಗುತ್ತೆ ಇದು. ಯೋಗ ಇದ್ದವರಿಗೆ ಅದು ಜಾತಕದಲ್ಲಿ ಆ ಕರ್ಮ ಇದ್ದವರಿಗೆ ಆ ಗ್ರಹ ಬಂದಾಗ, ದಶಾ ಬಂದಾಗ, ದಶಾ ಯಾವ ದಶ ಬರುತ್ತೋ ಆ ದಶ ಕೊಡಲೇಬೇಕು, ಫಲ ಕೊಟ್ಟೇ ಕೊಡುತ್ತೆ. ಶುಕ್ರ ದಶೆ ಬರ್ತಾ ಇದೆ. ಇದು ಶುಕ್ರ ಅವ್ರ ಐದನೇ ಮನೆ, ಪುತ್ರಸ್ಥಾನ, ಸಂತಾನ ಸ್ಥಾನ. ಹಾಗಾಗಿ ಆ ಮಗನಿಗೆ ಸಂತಾನದ ವಿಚಾರದಲ್ಲಿ, ಮಕ್ಕಳ ವಿಚಾರದಲ್ಲಿ ಡೆವಲಪ್ಮೆಂಟ್ ಆಗೇ ಆಗುತ್ತೆ. ಅದು ಮಗನಿಗೆ ಆ ಸಾಧನೆ ಮಾಡೋಕ್ಕೆ ಅನುಕೂಲ ಆಗೇ ಆಗುತ್ತೆ. ಆ ಎಲ್ಲ ರೀತಿಯ ಶುಕ್ರ ಫಲ ಕೊಟ್ಟೇ ಕೊಡ್ತಾನೆ. ಲಗ್ನಾಧಿಪತಿ ಬುಧ, ಇಲ್ಲಿ ಬುಧ ಲಗ್ನಾಧಿಪತಿ ಆಗಿರೋದ್ರಿಂದ ಬುಧನ ದಶೆಯಲ್ಲಿ ಇವರು ಮುಖ್ಯಮಂತ್ರಿಗಳಾದರು. ಎಲ್ಲಿವರೆಗೂ? 2001ರಿಂದ 9ನೇ ತಿಂಗಳು 1ರಿಂದ 2018ವರೆಗೂ ಇವರು ಬುಧನ ದಶೆ ಇತ್ತು ಇವರಿಗೆ. 2018ಕ್ಕೆ ಬುಧನ ದಶೆ ಮುಗಿದಿದೆ. ಈ ಬುಧನ ದಶೆಯಲ್ಲಿ ಬುಧ ಜಾತಕದ ಶನಿ ನೋಡಿ, ಶನಿ ದಶೆ 2001ಕ್ಕೆ ಮುಗಿದಿದೆ. 2001ವರೆಗೂ ಶನಿ ಕೇಂದ್ರ ಸ್ಥಾನದಲ್ಲಿದ್ದ ಅದ್ಭುತವಾದ ಫಲ ಕೊಡ್ತು. ನಂತರ ಬುಧ ಬಂದ, ಬುಧ ಆರನೇ ಮನೆಯಲ್ಲಿ ಇರ್ತಕ್ಕಂಥದ್ದು, ಶನಿಯ ನಕ್ಷತ್ರದಲ್ಲೇ ಇದ್ದ. ಆದರೆ ಇಲ್ಲಿ ಕುಜ ಮಾಂದಿ ಇರೋದ್ರಿಂದ, ನಾಲ್ಕನೇ ಮನೆ ಅಧಿಪತಿ ಆಗಿರೋದ್ರಿಂದ ಈ ಒಂದು 2001ರಿಂದ 2018ರವರೆಗೂ ಇವರಿಗೆ ಆಪರೇಷನ್ಸು ಆಯಿತು, ಅಧಿಕಾರನೂ ಬಂತು. ಎಲ್ಲ ರೀತಿಯ ಏಳು ಬೀಳುಗಳನ್ನು ಈ ಒಂದು 2001ರಿಂದ 2018ರಲ್ಲಿ ಅನುಭವಿಸಿದ್ರು. ಈ ಕಡೆ ಅಧಿಕಾರದ ಬಂತು, ರಾಜಕೀಯ ಬೆಳವಣಿಗೆನೂ ಆಯಿತು, ಅದೇ ರೀತಿಯಾಗಿ ಆಪರೇಷನ್ಸು ಆಯಿತು, ಆರೋಗ್ಯದಲ್ಲೂ ಸ್ವಲ್ಪ ಏರುಪೇರು ಆಯಿತು. ಎಲ್ಲ ರೀತಿಯಲ್ಲೂ ಮಿಕ್ಸಡ್ ಆಗಿ ಬರ್ತಕ್ಕಂಥ ಒಂದು ರಿಸಲ್ಟ್ನ ಇಲ್ಲಿ ತಗೊಂಡ್ರು. ಹಾಗಾಗಿ ಬುಧನ ದಶೆ ಎಲ್ಲ ರೀತಿಯ ಫಲಗಳನ್ನು ಇವರಿಗೆ ಜೀವನದಲ್ಲಿ ಅನುಭವಿಸೋಕೆ ಕೊಡ್ತು. ನಂತರ ಬಂದಿದ್ದು ಇವಾಗ ಪ್ರೆಸೆಂಟ್ ನಡೀತಾ ಇರ್ತಕ್ಕಂಥದ್ದು ಇವರಿಗೆ ಕೇತು ಮಹಾದಶೆ. ಕೇತು ಮಹಾದಶೆ 9 2000.
18ರಿಂದ 9/2025ವರೆಗೂ ಇದೆ. 2025ರಕ್ಕೆ ಮುಗಿದೋಗುತ್ತೆ ಕೇತು ದಶೆ. ಕೇತು ಮಹಾದಶೆಯಲ್ಲಿ ಶನಿ ಭುಕ್ತಿ ಪ್ರೆಸೆಂಟ್ ನಡೀತಾ ಇದೆ. 2024 ಸೆಪ್ಟೆಂಬರ್ವರೆಗೂ ಇರುತ್ತೆ, 9ನೇ ತಿಂಗಳವರೆಗೂ ಇರುತ್ತೆ. ಆಮೇಲೆ ಬರ್ತಕ್ಕಂಥದ್ದು ಕೇತು ದಶೆಯಲ್ಲಿ ಬುಧನ ಭುಕ್ತಿ ಆಲ್ಮೋಸ್ಟ್ 2025 ಸೆಪ್ಟೆಂಬರ್ವರೆಗೂ ಇರುತ್ತೆ. ಸೊ ಹಾಗಾಗಿ ಸೆಪ್ಟೆಂಬರ್ 25ರವರೆಗೂ ಕೇತು ದಶೆಯಲ್ಲಿ ಬುಧನ ಭುಕ್ತಿ ಸ್ವಲ್ಪ ಆರೋಗ್ಯಕ್ಕೆ ಮತ್ತೆ ಕಾಟ ಕೊಡುತ್ತೆ ಇವರಿಗೆ. ಇಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಎಲ್ಲ ರೀತಿಯ ಫಲ ರಾಜಕೀಯವಾಗಿದ್ರೂ ಆರೋಗ್ಯದಲ್ಲಿ ಆ ಒಂದು ಮಾಂದಿ ಮತ್ತು ಕುಜನ ಕಾಂಬಿನೇಷನ್ ಇರೋದ್ರಿಂದ ಮತ್ತೆ ಆ ಎದೆಯ ಭಾಗದಲ್ಲಿರ್ಬೋದು, ಮತ್ತು ಯಾವುದಾದ್ರೂ ಒಂದು ರೂಪದಲ್ಲಿ ಆರೋಗ್ಯಕ್ಕೆ ಸ್ವಲ್ಪ ಇದು ಒಂದಷ್ಟು ಕಿರಿಕಿರಿ ಲೋಪದೋಷ ಉಂಟು ಮಾಡಿಕೊಡುತ್ತೆ. ಹಾಗಾಗಿ ಆ ಒಂದು ವಿಚಾರಕ್ಕೆ ನೋಡೋದಾದ್ರೆ ನಾವು ಪಂಚಮಾಧಿಪತಿ ಶುಕ್ರ ಆಗಿರುವ ಕಾರಣ, 9ನೇ ಮನೆ ಅಧಿಪತಿ ಶನಿ ಆಗಿರುವ ಕಾರಣ, 9ನೇ ಮನೆ ಕುಲದೇವರ ಆರಾಧನೆ, ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ, ಕುಜ ಇಲ್ಲಿ ಸುಬ್ರಹ್ಮಣ್ಯ ಕಾರಕ, ಆ ಒಂದು ಹೆಚ್ಚಾಗಿ ಮಾಡ್ಕೊಳ್ಳೋದ್ರಿಂದ, ಆ ಬೀಜಾಕ್ಷರ ಮಂತ್ರಗಳು, ನವಗ್ರಹ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಆ ರೀತಿಯ ಒಂದು ರಿಲೀಫ್ ಇವರು ಕಂಡುಕೋಬಹುದು. ಹಾಗಾಗಿ ಇಲ್ಲಿ ಏನಾಗ್ತದೆ, ಕೇತು ಮತ್ತು ಬುಧ ಕಾಂಬಿನೇಷನ್ ಸ್ವಲ್ಪ ಹಿಂಸೆ ಕೊಡುತ್ತೆ ಇವರಿಗೆ 25ವರೆಗೂ. ಈ ಒಂದು ದಶಾಭುಕ್ತಿನ ಇವ್ರು ದಾಟ್ಕೊಬಿಟ್ರೆ ನಂತರ ಬರ್ತಕ್ಕಂಥದ್ದು ಶುಕ್ರ ಮಹಾದಶೆ ಬರುತ್ತೆ. ಶುಕ್ರ ಮಹಾದಶೆ 2045ವರೆಗೂ ಇರುತ್ತೆ. 2025ರಿಂದ 20 ವರ್ಷಗಳ ಕಾಲ, ಅದು ಆಲ್ಮೋಸ್ಟ್ 2045ವರೆಗೂ ಶುಕ್ರ ಮಹಾದಶೆ ಇರುತ್ತೆ. ಈ ಶುಕ್ರ ಮಹಾದಶೆ ಖಂಡಿತವಾಗ್ಲೂ ಅತ್ಯಂತ ಹೆಚ್ಚು ಶುಭಯೋಗನ, ರಾಜಯೋಗನ ಕೊಡುತ್ತೆ. ಯಾಕೆ ಅಂದರೆ ಲಗ್ನಕ್ಕೆ 5ನೇ ಮನೆ ಶುಕ್ರನ ಮನೆ, ತನ್ನ ಸ್ವಂತ ಮನೆಯಲ್ಲೇ ಶುಕ್ರ ಅದ್ಭುತವಾಗಿ ಕೂತಿದ್ದಾನೆ. ತನ್ನ ಸ್ವಂತ ಮನೆಯಲ್ಲಿ ಇರ್ತಕ್ಕಂಥದ್ದು ಶುಕ್ರ ಇಲ್ಲಿ ಏನಾಗ್ತದೆ, ಪೂರ್ವಪುಣ್ಯ ಸ್ಥಾನ ಅಧಿಪತಿ ತನ್ನ 5ನೇ ಮನೆ ಸ್ವಂತ ಮನೆಯಲ್ಲೇ ಇರೋದ್ರಿಂದ ಖಂಡಿತವಾಗ್ಲೂ ಶುಕ್ರ ದಶೆ 20 ವರ್ಷಗಳ ಕಾಲ ಇವರಿಗೆ ರಾಜಕೀಯವಾಗಿರ್ಬೋದು, ಕುಟುಂಬದಲ್ಲಿರ್ಬೋದು, ಆರೋಗ್ಯದಲ್ಲಿ, ಆಯುಷ್ಯದಲ್ಲಿರ್ಬೋದು, ಅದೃಷ್ಟ ರೂಪದಲ್ಲಿ ಒಂದಷ್ಟು ಉತ್ತಮವಾದ ಫಲಗಳನ್ನ ಕೊಟ್ಟೇ ಕೊಡುತ್ತೆ. ಹಾಗಾಗಿ ಶುಕ್ರ ಇದೊಂದು ಕೇವಲ ಇನ್ನ ಒಂದು ವರ್ಷಗಳ ಕಾಲ 2025 ಸೆಪ್ಟೆಂಬರ್ವರೆಗೂ ಅಂದ್ರೆ ಇನ್ನು ಒಂದು ವರ್ಷಗಳ ಕಾಲ ಖಂಡಿತವಾಗ್ಲೂ ಆರೋಗ್ಯನ ಬಹಳ ಎಚ್ಚರಿಕೆಯಿಂದ ನೋಡ್ಕೊಂಡ್ಬಿಟ್ರೆ ಇವರು ಶುಕ್ರನ ದಶೆ ಇವರಿಗೆ ಸ್ವಲ್ಪ ಉತ್ತಮವಾದಂಥ ಫಲ ಕೊಟ್ಟೆ ಕೊಡುತ್ತೆ. ಯಾಕೆಂದರೆ ಮಿಥುನ ಲಗ್ನಕ್ಕೆ 5ನೇ ಮನೆಯೂ ಯೋಗಕಾರಕ, 9ನೇ ಮನೆ ಯೋಗಕಾರಕ, ಶುಕ್ರ ಮತ್ತು ಶನಿ. 5ನೇ ಮನೆ ಪೂರ್ವ ಪುಣ್ಯ ಸ್ಥಾನ, ತ್ರಿಕೋಣ ಸ್ಥಾನ, ಆ ಮನೆ ಅಧಿಪತಿ ಆ ಮನೆಯಲ್ಲೇ ಇದ್ದಾನೆ. ರಾಹುವಿನ ನಕ್ಷತ್ರದಲ್ಲಿ ರಾಹು 4ನೇ ಮನೆ ಕೇಂದ್ರ ಸ್ಥಾನದಲ್ಲಿದ್ದಾನೆ. ಕೇಂದ್ರ ಸ್ಥಾನ ಅಧಿಕಾರ ಪ್ರಾಪ್ತಿ, ಬಿಸ್ನೆಸ್ ಡೆವಲಪ್ಮೆಂಟ್ಸು, ಶ್ರೀಮಂತಿಕೆಲ್ಲ ಕೊಡುತ್ತೆ. ಅದೇ ರೀತಿ 5ನೇ ಮನೆ ಅದೃಷ್ಟ ಕೊಡುತ್ತೆ. ಪೂರ್ವಜನ್ಮ ಮಾಡಿರ್ತಕ್ಕಂಥ ಪುಣ್ಯ ಫಲದಿಂದ ಅಧಿಕಾರ ಪ್ರಾಪ್ತಿ ಆಗ್ತಕ್ಕಂಥದ್ದೇ. ಈ ರೀತಿ ಎಲ್ಲ ಯೋಗಗಳು ಜಾತಕದಲ್ಲಿ ಎದ್ದು ಕಾಣಿಸ್ತಾ ಇದೆ. 10ನೇ ಮನೆಯಲ್ಲಿ ಇರ್ತಕ್ಕಂಥದ್ದು ಕೇತು ಏನಾಗ್ತದೆ, ಆಗಾಗ ಉದ್ಯೋಗದಲ್ಲಿ ಸ್ಥಿರತೆ ಇರೋದಿಲ್ಲ. ಅವ್ರು ಮಾಡ್ತಕ್ಕಂಥ ಕೆಲಸ ಇರ್ಬೋದು, ಯಾವುದೇ ರೀತಿ ಏನೇ ಇರ್ಬೋದು, ಕೇತು ಇರೋ ಕಾರಣ ಡಿಸ್ಟರ್ಬ್ ಆಗ್ತಾ ಇರ್ತದೆ. ಅಂದರೆ ಡಿಸ್ಟರ್ಬೆನ್ಸ್ ಇದ್ದೇ ಇರುತ್ತೆ ಜಾತಕದಲ್ಲಿ. ಸರಿಯಾಗಿ ಒಂದು ಪೂರ್ಣ ಪ್ರಮಾಣವಾಗಿ ಏನೂ ಮಾಡೋಕ್ಕಾಗಲ್ಲ. ಏನಾದರೂ ಒಂದು ಕಿರಿಕಿರಿ ಉಂಟಾಗ್ತಾನೆ ಇರುತ್ತೆ ಕೇತು ಇರೋ ಕಾರಣ. ಮತ್ತೆ 10ನೇ ಮನೆ ಅಧಿಪತಿ ಇಲ್ಲಿ ಜಾತಕದಲ್ಲಿ ಏನಾಗಿದೆ, 7ಕ್ಕೆ ಬಂದು ಕೂತಿದ್ದಾನೆ, ಶನಿಯ ಜೊತೆ, ಗುರು ಜೊತೆ, ರವಿಯ ಜೊತೆ. ಇದೊಂದು ಇವ್ರಿಗೆ ಏನಾಗ್ತದೆ, ಒಂದಷ್ಟು ಸಮಾಜದಲ್ಲಿ ಅಧಿಕಾರಕ್ಕೆ, ಒಂದು ಆಡಳಿತ ವಿಚಾರಕ್ಕೆ, ಲೀಡರ್ಶಿಪ್ ಕ್ವಾಲಿಟಿಗೆಲ್ಲ ತುಂಬ ಸಹಾಯ ಮಾಡುತ್ತೆ. ಕೇಂದ್ರ ಸ್ಥಾನದಲ್ಲಿ 10ನೇ ಮನೆ ಅಧಿಪತಿ ಕೇಂದ್ರಕ್ಕೆ 7ಕ್ಕೆ ಬಂದಿರೋದ್ರಿಂದ 7 ಬಂದು ಬಿಸ್ನೆಸ್ಸು, ಪಾರ್ಟ್ನರ್ಶಿಪ್ ವ್ಯವಹಾರಗಳು, ಒಬ್ಬರ ಜೊತೆಗೂಡಿ ಮಾಡ್ತಕ್ಕಂಥದ್ದು. 7ನೇ ಮನೆ ಅಂದರೆ ಪಾರ್ಟ್ನರ್, ಅದು ದಾಂಪತ್ಯ ಜೀವನಕ್ಕೂ ಅದೇ ಕಾರಕ ಆಗ್ತದೆ. ಅಥವಾ ಏನೇ ಒಂದು ಬಿಸ್ನೆಸ್ ಮಾಡಿದ್ರು ನಾವು ಅದು 7ನೇ ಮನೆ ಪಾರ್ಟ್ನರ್ಶಿಪ್ ತಕ್ಕಂಥದ್ದು, ಪಬ್ಲಿಕ್ಕಲ್ಲಿ ಸೆಲೆಬ್ರಿಟಿ ಆಗ್ತಕ್ಕಂಥದ್ದು, ಹೆಸರುವಾಸಿ ಆಗ್ತಕ್ಕಂಥದ್ದು. ಹಾಗಾಗಿ 10ನೇ ಮನೆ ಅಧಿಪತಿ 7ಕ್ಕೆ ಬಂದು ಕೂತಿರುವ ಕಾರಣ, ಮತ್ತೆ ಇಲ್ಲಿ 7ನೇ ಮನೆ ಅಧಿಪತಿ ಬುಧನು ಗುರು 7ನೇ ಮನೆ ಅಧಿಪತಿ ಗುರುನು 7ಕ್ಕೆ ಬರ್ತಾ ಇರೋದ್ರಿಂದ ಅದು ಅವರಿಗೆ ದಾಂಪತ್ಯದ ವಿಚಾರದಲ್ಲಿ ಇರ್ಬೋದು, ಬಿಸ್ನೆಸ್ ವಿಚಾರದಲ್ಲಿ ಇರ್ಬೋದು, ಎಲ್ಲನೂ ಒಂದು ಎರಡು ರೀತಿಯ ಯೋಗ ಇದು. ಎಲ್ಲ ಒಟ್ಟಾರೆಯಾಗಿ ಏನು ಮಾಡೋಕ್ಕಲ್ಲ, ಒಬ್ರು ಸಪೋರ್ಟ್ ತಗೊಂಡೇ ಮಾಡ್ತಕ್ಕಂಥದ್ದು. ಅಧಿಕಾರ ವಿಚಾರದಷ್ಟೇ, ಉದ್ಯೋಗದ ವಿಚಾರದಲ್ಲಷ್ಟೇ, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಕ್ಕಂಥದ್ದು ಇರ್ಬೋದು, ಎಲ್ಲ ರೀತಿಯ ಒಂದು ಇದು ಇವ್ರಿಗೆ ಜಾತಕದಲ್ಲಿ ಬರ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಅದೇ ರೀತಿ ನಡೀತಾ ಇದೆ. ಯಾವ ರೀತಿ ನಮಗೆ ಇವರು ಆಡಳಿತ ಇರ್ಬೋದು, ಮೈತ್ರಿ ಸರ್ಕಾರ ಮಾಡತಕ್ಕಂಥದ್ದು ಏನೇನು ನಾವು ನೋಡ್ತಾ ಇದ್ದೀವಿ, ಅದೆಲ್ಲನೂ ಉಂಟಾಗ್ತಕ್ಕಂಥದ್ದು 7ನೇ ಮನೆ ಪ್ರಭಾವದಿಂದ. ಯಾಕೆ ಅಂದರೆ 10ನೇ ಮನೆಯ ಅಧಿಪತಿ ಗುರು 7ರಲ್ಲಿ ಶನಿ ಮತ್ತು ರವಿ, ಶನಿ ರವಿ ಮಿತ್ರ ಆಗ್ತಾರೆ. ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದೆಲ್ಲ ಫಲ ಕೊಡದೆ ರವಿ ಗುರುವಿನ ಜೊತೆ 7ನೇ ಮನೆಯಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದು ಶನಿಯ ಜೊತೆ. ಹಾಗಾಗಿ ಏನೇ ಮಾಡದಿದ್ರು ಒಬ್ಬ ಪಾರ್ಟ್ನರ್ ಇರಬೇಕು, ಒಬ್ಬ ಮೈತ್ರಿ ಇರಬೇಕು, ಒಬ್ಬರ ಸಹಾಯ ಇರಬೇಕು. ಹಾಗಾಗಿ ಇವರು ಬಿಸ್ನೆಸ್ಸು, ಇವರ ಅಧಿಕಾರ ಎಲ್ಲ ಒಬ್ಬರ ಸಹಾಯದಿಂದ, ಒಬ್ಬರ ಮೈತ್ರಿಯಿಂದ ಆಗ್ತಕ್ಕಂಥದ್ದೇ. ಯಾವ ರೀತಿ ನಾವು ಪ್ರೆಸೆಂಟ್ ನೋಡ್ತಾ ಇದ್ದೀವೋ ಅದೇ ರೀತಿ ಜಾತಕದಲ್ಲೂ ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಹಾಗಾಗಿ ಇವ್ರಿಗಿರ್ತಕ್ಕಂಥ ಒಂದು ಸಣ್ಣ ಲೋಪದೋಷ ಅಂದರೆ ಇಲ್ಲಿ 4ನೇ ಮನೆ ಅಧಿಪತಿ ಬುಧ ಮಾಂದಿ ಮತ್ತೆ ಕುಜನ ಜೊತೆ ಇರ್ತಕ್ಕಂಥದ್ದು ದೋಷಕಾರಿ ಆಗ್ತದೆ. ಇದು ಸ್ವಲ್ಪ ಆರೋಗ್ಯಕ್ಕೆ, ಆಪರೇಷನ್ಸ್ಗೆ ಸ್ವಲ್ಪ ಆ ಒಂದು ಎದೆಯ ಭಾಗದಲ್ಲಿ ಸಮಸ್ಯೆ ಆಗ್ತಕ್ಕ ಒಂದು ಕಾರಣ ಬಿಟ್ಟರೆ ಇನ್ನು ಮಿಕ್ಕಿರ್ತಕ್ಕಂಥ ಎಲ್ಲ ರಾಜಯೋಗಗಳು ಜಾತಕದಲ್ಲಿ ತುಂಬ ಚೆನ್ನಾಗಿದೆ. ಭೂಮಿಕಾರಕ ಕುಜ ಅದ್ಭುತವಾಗಿ ವರ್ಗೋತ್ತಮನಾಗಿದ್ದಾನೆ, ಅದ್ಭುತವಾದಂಥ ಭೂಮಿ ಯೋಗ ಕೊಡ್ತಾನೆ, ದೇಹದಲ್ಲಿ ರಕ್ತ ಪರಿಚಲನೆ ಹೆಚ್ಚಾಗಿ ಮಾಡ್ತಾನೆ, ದೈಹಿಕವಾಗಿ ಶಕ್ತಿಯುತವಾಗಿ ತಡ್ಕೊಳ್ತಕ್ಕಂಥ ಶಕ್ತಿ ಕೊಡ್ತಾನೆ ಕುಜ. ಮತ್ತು ಜಾತಕದಲ್ಲಿ ರವಿ ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವನು ರವಿ 3ನೇ ಮನೆ ಅಧಿಪತಿಗೆ 7ಕ್ಕೆ ಬಂದ ಕೇಂದ್ರ ಸ್ಥಾನಕ್ಕೆ, ಶುಭಗ್ರಹ ಗುರುವಿನ ಜೊತೆ ಬಂದ, ಅಧಿಕಾರ ಕೊಡ್ತಾನೆ. ಖಂಡಿತವಾಗ್ಲೂ ರಾಜ ಮಂತ್ರಿ ಈ ಒಂದು ಕೆಪಾಸಿಟಿ ಆಗ್ತಕ್ಕಂಥ ಅಧಿಕಾರಕ್ಕೆ ಬರ್ತಕ್ಕಂಥ ಯೋಗ ಇವರಿಬ್ಬರು ಕೊಡ್ತಾರೆ. ಜೊತೆಗೆ ಅದೃಷ್ಟ ಕೊಡ್ತಕ್ಕಂಥ 9ನೇ ಮನೆ ಅಧಿಪತಿ ಶನಿನ ಜೊತೆ ಬಂದಿರೋದ್ರಿಂದ ಅದೃಷ್ಟದ ರೂಪದಲ್ಲಿ ಲಕ್ ಅಂತೀವಲ್ಲ, ಲಕ್ ಅದೆಲ್ಲನೂ ಬರೋದೇ ಅದೃಷ್ಟ. ಬೈ ಚಾನ್ಸ್ ಮಿಸ್ ಆಗಿ ಅದೃಷ್ಟ ಬರ್ತಕ್ಕಂಥದ್ದು ಈ ಜಾತಕದ ವ್ಯಕ್ತಿಗೆ ಇಲ್ಲಿ ಬಂದಿದೆ. ಅದೇ ರೀತಿ ನೋಡಿ, ಇಲ್ಲಿ ರವಿ 7ರಲ್ಲಿ ಕೂತಿದ್ದಾನೆ. ಇಲ್ಲಿ ನವಾಂಶದಲ್ಲಿ ರವಿ ಉಚ್ಚ ಸ್ಥಾನದಲ್ಲಿ ಮೇಷರಾಶಿಯಲ್ಲಿ ಉಚ್ಚನಾಗಿದ್ದಾನೆ, ಅದು 7ನೇ ಮನೆಯೇ ಆಗಿದೆ. ಸೊ ಹಾಗಾಗಿ ರವಿ 7ನೇ ಮನೆಯಲ್ಲಿ ಉಚ್ಚನಾಗಿರ್ತಕ್ಕಂಥದ್ದು ನವಾಂಶದಲ್ಲಿ, ಭಾವಕುಂಡಲಿಯಲ್ಲಿ 7ನೇ ಮನೆಗೆ ಗುರುವಿನ ಜೊತೆ ಇರೋದ್ರಿಂದ ಅದು ಅಧಿಕಾರಕ್ಕೆ, ಸರ್ಕಾರಿ ಸೌಲಭ್ಯಗಳಿಗೆ, ಸರ್ಕಾರಿ ಅಧಿಕಾರಿ ಆಗತಕ್ಕಂಥದ್ದು, ಮಂತ್ರಿ ಆಗ್ತಕ್ಕಂಥದ್ದು, ಅದರಲ್ಲೂ ಗುರುವಿನ ಜೊತೆಯಲ್ಲಿರೋದ್ರಿಂದ ವಿಪರೀತವಾದ ರಾಜಯೋಗ ಕೊಟ್ಟೇ ಕೊಡುತ್ತೆ. ಅದೇ ರೀತಿ ಅನುಭವಿಸ್ತಾ ಇದ್ದಾರೆ ಅವರು. ಆದರೆ ಆರೋಗ್ಯ ತೀವ್ರವಾಗಿ ಇಲ್ಲಿ ದೋಷ ಆಗ್ತಕ್ಕಂಥದ್ದು ಮಾಂದಿ ಮತ್ತು ಕುಜನ ಸಹ ಎಫೆಕ್ಟ್ ಇರೋದ್ರಿಂದ ಆರೋಗ್ಯದ ಬಹಳ ಎಚ್ಚರಿಕೆಯಿಂದ ನೋಡ್ಕೋಬೇಕಾಗ್ತದೆ. ಅದರಲ್ಲೂ ಈ ಒಂದು ಕೇತು ಮತ್ತೆ ಬುಧ, ಕೇತು ದಶೆಯಲ್ಲಿ ಬುಧನ ಭುಕ್ತಿ ಸ್ವಲ್ಪ ಹಿಂಸೆ ಕೊಡುತ್ತೆ. ಇನ್ನೇನು ಸೆಪ್ಟೆಂಬರಿಂದ 2025 ಸೆಪ್ಟೆಂಬರ್ 1 ವರ್ಷಗಳ ಕಾಲ ಬಹಳ ಎಚ್ಚರಿಕೆಯಿಂದ ಆರೋಗ್ಯ ನೋಡ್ಕೋಬೇಕು. ಇದು ಬುಧನ ದಶೆ, ಕೇತುವಿನ ದಶೆ 2025ಕ್ಕೆ ಮುಗಿದ ಮೇಲೆ ಶುಕ್ರನ ಮಹಾದಶೆ ಬರ್ತಾ ಇದೆ. 20 ವರ್ಷಗಳ ಕಾಲ ಇರುತ್ತೆ ಶುಕ್ರ ದಶೆ 2025ರಿಂದ. ಆಗ ಅದ್ಭುತವಾಗಿ ಇವ್ರಿಗೆ ರಾಜಕೀಯದಲ್ಲಿ ಎಲ್ಲಾ ರೀತಿಯ ಯೋಗಗಳು, ಸುಖಯೋಗ, ಭೋಗಗಳು ಖಂಡಿತವಾಗ್ಲೂ ಜೀವನದಲ್ಲೂ ಸಿಕ್ಕೇ ಸಿಗುತ್ತೆ. ಶುಕ್ರ ಐದನೇ ತನ್ನ ಸ್ವಂತ ಮನೇಲಿ ಇರೋದ್ರಿಂದ. ಹಾಗಾಗಿ ಇದೊಂದು ಇವರ ಜಾತಕದಲ್ಲಿ ಇರ್ತಕ್ಕಂಥ ಕೆಲವೊಂದಷ್ಟು ಯೋಗಗಳು, ವಿಚಾರಗಳು. ಹಾಗಾಗಿ ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದಲ್ಲಿ ಯಾವ ರೀತಿ ಯೋಗ ಇದೆ ಕಂಪೇರ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.